ಸೊ ಎಸ್, ಇದು ಬಂದು ನಮ್ಮ ಮನೆಯ ಎಂಟ್ರೆನ್ಸ್ ಕಾಣಿಸ್ತಾ ಇದೆ, ಅಷ್ಟು ಅದ್ಭುತವಾಗಿದೆ. ಹಾಗೆ ಮುಂದೆ ಬನ್ನಿ. ಸೊ ಎಂಟರ್ ಆಗ್ತಿದ್ದಾಗೆ ನಿಮಗೆ ಈ ತರ ದೊಡ್ಡ ಹಾಲ್. ಸೊ ಫೈನಲಿ ಹೊರಡ್ತಾ ಇದೀವಿ ನಮ್ಮ ಮನೆ
ಗೃಹ ಪ್ರವೇಶಕ್ಕೆ. ಆಯ್ತಾ ರೀ ತೊಳ್ದಿ?
ಹ್ಞೂ, ತೊಳ್ದಾಯ್ತು.
ನೀಟಾಗಿ ತೊಳ್ದಿದ್ದೀರಾ?
ಹಾಂ,
ಕಾರ್ ಮಿಂಚಬೇಕು, ಇಲ್ಲ ಎಂಟ್ರಿ ಕೊಡಲ್ಲ ಕಾರಲ್ಲಿ.
ನೀನು ಪಾತ್ರೆ ತೊಳಿತಿಲ್ಲ, ಅದಕ್ಕೆ ಚೆನ್ನಾಗಿ ತೊಳೆದಿದ್ದೀನಿ.
ಏನೇನೋ?
ನೀನು ಪಾತ್ರೆ ತೊಳಿತೀಯಲ್ಲ, ಅದಕ್ಕೆ ಚೆನ್ನಾಗಿ ತೊಳೆದಿದ್ದೀನಿ.
ಹಾ ಹೌದಾ, ಸರಿ ನೋಡ್ತೀನಿ ರೀ. ಗೈಸ್, ಸೊ ಗೃಹ ಪ್ರವೇಶಕ್ಕೆ ತಯಾರಿ ನಡೀತಾ ಇದೆ. ಏನ್ರಿ ಮಿಂಚ್ತಾ ಇದೆ ನಮ್ ಗಾಡಿ?
ರಿವರ್ಸ್ ಬರುತ್ತೆ ಅನ್ಸುತ್ತೆ.
ಡ್ರೈ ವಾಶಿಗೆ ನಿಮ್ಗೆ ನಾನು ಒಳಗಡೆ ವಾಶಿಗೆ ಕೊಡು ಅಂತ ಅಂದ್ರೆ ಇನ್ನೂರು ರೂಪಾಯಿ ಸೇವ್ ಮಾಡಕ್ಕೆ ನೀವೇ ವಾಶ್ ಮಾಡ್ಬಿಟ್ರಾ?
ಹ್ಞೂ ಹಾಂ, ಇನ್ ಇಡೀ ಇಡೀ ಅಲ್ಲಿ ನೋಡ್ತಾರಲ್ಲ ವಿಡಿಯೋಲ್ಲಿ, ಯಾರೋ ಇನ್ನೂರು ರೂಪಾಯಿ ಕಾರ್ ವಾಶ್ ಮಾಡ್ತಾರೆ ಕೇಳೋರು.
ಇನ್ನೆಷ್ಟು ಆಗೋತಾರೆ
ಕೇಳು ಕೇಳು ಕೇಳು.
ನೋಡಿ ಗೈಸ್, ನಮ್ ಕಾರ್ ಮಿಂಚ್ತಾ ಇದೆ, ಮಿಂಚಿಂಗ್ ಮಿಂಚಿಂಗ್ ಆಗ್ತಾ ಇದೆ. ಇರಿ, ಡೋರ್ ಕ್ಲೋಸ್ ಮಾಡಿಲ್ಲ.
ಲಕ್ಷ್ಮಮ್ಮನವರೇ, ಏನಿನ ಅವಸ್ಥೆ ಇದೇನಿದೆ ಅವಸ್ಥೆ?
ಹ್ಮ್ ನನ್ನ ಅವಸ್ಥೆ ನಿಜ, ನಾನು ಯಾರಿಗ್ ಹೇಳಿ ಅಂತಾನೆ ಅರ್ಥ ಆಗ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ಇದು
ಹೇಳ್ಬೇಡ, ಯಾರು ಹೇಳ್ಬೇಡ. ನೋಡಿ ಚೆನ್ನಾಗಿ ಗ್ರಾಫಿಟಿ ಮಾಡಿದ್ದಾನೆ ನಮ್ಮ ಹುಡುಗ, ಗ್ರಾಫಿಟಿ.
ಇದು ಗೋಸ್ಕರ ಕೊಡ್ಬೇಕು ನನ್ನ ಮಗಂಗೆ. ಅಂಡ್ ಗೈಸ್, ಇದೆಲ್ಲ ನೋಡ್ಬೋದು, ಜಸ್ಟ್ ಐದ್ ನಿಮಿಷ ಮುಂಚೆ ಮನೆ ತುಂಬಾ ನನ್ನ ರೂಮ್ ತುಂಬಾ ನೀಟಾಗಿ ಕ್ಲೀನ್ ಮಾಡಿ ಮಡಗಿದೆ.
ಹ್ಮ್
ಇವಾಗ ಹಿಂಗ ಯಾವ ತರ ಸ್ಪ್ರೆಡ್ ಆಗಿದೆ ಬಟ್ಟೆಗಳು ಅಂದ್ರೆ ಅಂಟಿದೆ.
ಕಾರಣ ಲಕ್ಷ್ಮಮ್ಮನೆ.
ಕಾರಣ ಲಕ್ಷ್ಮಮ್ಮ ಅಂತಲ್ಲ, ಪ್ಯಾಕಿಂಗ್ ಮಾಡ್ತಾ ಇದೀವಿ. ಇನ್ನೇನ್ ಇವಾಗ ಹೊರಡ್ತಾ, ಇವತ್ತು ಹೊರಡ್ಬೇಕು ನಾವು ಊರಿಗೆ, ಅದಕ್ಕೋಸ್ಕರ ಪ್ಯಾಕಿಂಗ್ ನಡೀತಾ ಇದೆ.
ಹ್ಮ್
ಅಂಡ್ ನಿಜವಾಗ್ಲೂ ಜಸ್ಟ್ ಒಂದ್ ಹತ್ತು ನಿಮಿಷ ಮುಂಚೆ ನಾನು ಒಂದಷ್ಟು ಅತ್ತೆ ಗೈಸ್, ನಿಜವಾಗ್ಲೂ ನಂಗೆ ಎಷ್ಟು ಬೇಜಾರಾಯ್ತು ಬೇಜಾರಾಯ್ತು ಅಂತ ಅಂದ್ರೆ, ನಾನು ಮೊನ್ನೆ ಚಿಕ್ಕಪೇಟೆ ಹೋಗಿದೆ ಶಾಪಿಂಗ್, ಲೈಕ್ ಸ್ವಲ್ಪ ಶಾಪಿಂಗ್ ಮಾಡ್ಬೇಕಿತ್ತು ಲಡ್ಡುಗೆಲ್ಲ ಅಂತ ಅನ್ಕೊಂಡು ಹೋಗಿ ಈ ತರದ್ದು ಇನ್ನೂರು ರೂಪಾಯಿ ಗೈಸ್ ಇದು. ಇದು ಮತ್ತೆ ಪ್ಯಾಂಟು, ಟಾಪು ಮತ್ತೆ ಪ್ಯಾಂಟ್, ಇದು ಎರಡು ಸೇರಿ ಇನ್ನೂರು ರೂಪಾಯಿ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ, ನೋಡೋಕ್ಕೂ ಸ್ವಲ್ಪ ಚೆನ್ನಾಗಿದೆ ಗೈಸ್, ಸಾಕು ಡೈಲಿ ವೇರ್ಗೆಲ್ಲ ಅನ್ಕೊಂಡು ಈ ತರದ್ ನಾಲ್ಕ್ ಸೆಟ್ ತಗೊಂಡೆ ನನ್ ಮಗಂಗೆ ಇನ್ನೂರು ರೂಪಾಯಿ ಅಂತ ಅನ್ಕೊಂಡು. ನೋಡಿದ್ರೆ ಮೂರ್ ಬಟ್ಟೆ ಅಲ್ಲೇ ಬಿಟ್ಟು ಬಂದಿದ್ದೀನಿ. ಇವತ್ ನನ್ ಬಂದ ತಕ್ಷಣ ನೋಡ್ಬೇಕಿತ್ತು ಬಟ್ಟೆಗಳನ್ನೆಲ್ಲ, ಬಟ್ ನಾನ್ ನೋಡಿಲ್ಲ ಬಿಡು, ಕವರ್ ಒಳಗೆ ಆಯ್ತಲ್ಲ. ಇವಾಗ ಕವರಿಂದ ಬಟ್ಟೆ ತೆಗೆದ್ರೆ ಫುಲ್ ಎಲ್ಲ ಮತ್ತೆ ಅಣ್ ಮನೆಯೆಲ್ಲ ಬಟ್ಟೆ ಬಟ್ಟೆನೆ ಆಗುತ್ತೆ, ಅಂಡುತ್ತೆ ಅಂತ ಅನ್ಕೊಂಡು ಕವರ್ ಒಳಗೆ ಹಂಗೆ ಒಂದ್ ಮೂಲೆಯಲ್ಲಿ ಇಟ್ಟಿದ್ದೀನಿ. ಇವತ್ತು ಪ್ಯಾಕ್ ಮಾಡ್ಬೇಕಾದ್ರೆ ನೋಡ್ತಾ ಇದೀನಿ, ಆ ಬಟ್ಟೆನೇ ಕಾಣಿಸ್ತಾ ಇಲ್ಲ. ನಂಗ್ ನಿಜ ಎಷ್ಟು ಅಳು ಬಂತು, ಎಷ್ಟು ಅತ್ತೆ ಅಂದ್ರೆ ನಂಗೆ ಒಂಥರ ಬೇಜಾರೇ ಆಗೋಯ್ತು. ಒಂದ್ ಪಕ್ಷ ನನ್ ಬಟ್ಟೆನೂ ಮಿಸ್ ಆಗದ್ ಬೇಡ, ಆದ್ರೂ ಅಷ್ಟು ಬೇಜಾರಾಗ್ತಾ ಇರ್ಲಿಲ್ಲ. ಬಟ್ ನನ್ ಮಗುನ್ ಬಟ್ಟೆ ಹೋಯ್ತಲ್ಲ, ಅಷ್ಟು ಆಸೆ ಪಟ್ಟು ತಗೊಂಡಿದ್ದೆ. ಇನ್ನೂರು ರೂಪಾಯಿ ಆದ್ರೂ ಅಲ್ಲ, ಇಮ್ಯಾಜಿನ್ ಮಾಡ್ಕೊಂಡಿದ್ದೆ ಲಡ್ಡು ಮೇಲೆ ಎಲ್ಲೋ ಚೆನ್ನಾಗ್ ಕಾಣಿಸುತ್ತೆ, ಎಲ್ಲೋ ಕಲರು ಮತ್ತೆ ಆರ್ಮಿ ಕಲರ್ ಬಟ್ಟೆ ಬರುತ್ತಲ್ಲ, ಗ್ರೀನ್ ಡಾರ್ಕ್ ಗ್ರೀನ್ ಅಲ್ಲಿ ಆ ತರ ಬಟ್ಟೆ ಎಲ್ಲ ತಗೊಂಡಿದ್ದೆ. ಬಟ್ ಆ ಬಟ್ಟೆ ಸಿಗ್ತಾ ಇಲ್ಲ, ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಒಂಥರ ಲಿಟರಲಿ ಮೂಡೇ ಆಫ್ ಆಗೋಯ್ತು ನನ್ಗೆ ಇವಾಗ. ಸೊ it's okay, ಏನು ಮಾಡಕ್ಕಾಗಲ್ಲ.
ಬಟ್ ಸ್ಟಿಲ್ ಲಕ್ಷ್ಮಮ್ಮ ಶಾಪಿಂಗ್ ಹೋಗ್ತಾರೆ ಇವಾಗ.
ನೀವ್ ಹೇಳಿದ್ರಲ್ಲ ತಗೋ, ನಾನು ಹತ್ತಿದ್ ನೋಡಿ ಅರುಣ್ ಅವರು ಪರವಾಗಿಲ್ಲ ಬಿಡು, ಮತ್ತೆ ಇನ್ನೊಂದ್ಸತಿ ಸೇಮ್ ಬಟ್ಟೆ ತಗೊಳ್ಳೋಣ ಅಂತ ಅಂದ್ರು.
ನಾನ್ ತಕ್ಕೊಡ್ತೀನಿ ಅಂತ ಹೇಳಿಲ್ಲ, ನಾನು ಹೇಳಿದ್ದು ಹೋಗೋಣ ಅಂತಂದೆ, ತಕ್ಕೊಡ್ತೀನಿ ಅಂತ ಹೇಳಿಲ್ಲ ನಾನು. ಇಲ್ಲಿ ನಿಜ ಹೇಳಿ ಇವಾಗ ನನ್ನ ಮಗನಿಗೆ ಸಾಕಪ್ಪ ಸಾಕು, ನಂಗೆ ನಂಗೆ ನೋಡಿ ನೋಡಿ ಬೇಜಾರಾಗ್ಬಿಟ್ಟೈತೆ.
ನನಗಲ್ಲಪ್ಪ, ನಿನ್ ಮಗಂಗೆ. ಸರಿ ಬಾ ಹೋಗ್ಲಿ.
ಸರಿ ಹೋಗೋಣ, ಸರಿ ಹೊಡೋಣ.
ದಮ್ ಅಂದ್ಬಿಟ್ ನಾ ಬಲೂನು. ಹ್ಮ್ ಇವಾಗ ಗೈಸ್ ನಾವು ಅರುಣ್ ಅವ್ರಿಗೆ ಬಟ್ಟೆ ತಗೊಳಕ್ ಹೋಗ್ತಾ ಇದೀವಿ. ನೀವ್ ಅನ್ಕೋತೀರಾ ಏನ್ ಬರೀ ಬಟ್ಟೆ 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 ಅಂದ್ರೆ ಏನು ಇಲ್ವೇ ಇಲ್ವಾ ಅಂತ.
ನನಗೂ ಹಂಗೆ ಅನ್ಸುತ್ತೆ, ಬರೀ ಬಟ್ಟೆ ಬಟ್ಟೆ ಬಟ್ಟೆ.
ಗೈಸ್ ನಮ್ಮ ಒಂದ್ ಸ್ವಲ್ಪ ದುಡ್ಡು ಕೊಟ್ಟಿದ್ದಾರೆ ಅಳಿಂದಿರಿಗೆ ಬಟ್ಟೆ ತಗೊಳ್ಳಿ ಅಂತ. ಅದಕ್ಕೆ ನಾನು ಪಂಚೆ ಶರ್ಟ್ ಒಂದ್ ಸೆಟ್ ಮತ್ತೆ ಇನ್ನೊಂದ್ ಸೆಟ್ ಫಾರ್ಮಲ್ಸ್ ತಗೊಳ್ಳೋಣ ಅಂತ ಅನ್ಕೊಂಡು ಹೋಗ್ತಾ ಇದೀವಿ. ನೋಡೋಣ ಏನಾಗುತ್ತೆ. ಕಂಪ್ಲೀಟ್ ಆಗಿ ವ್ಲಾಗ್ ನೋಡಿ, because ಇವಾಗ ಇಲ್ಲಿಂದ ಮನೆಗೆ ಹೋಗ್ತೀನಿ, ಅಲ್ಲಿ ಲಾರಿ ಬರುತ್ತೆ, ಐಟಮ್ಸ್ ಎಲ್ಲ ಪ್ಯಾಕ್ ಮಾಡೋದಿದೆ. ಸೊ ವ್ಲಾಗ್ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಹೌದು, ಸ್ಟಾರ್ಟಿಂಗ್ ಏನೇ ಮೂಡ್ ಆಫ್ ಆಯ್ತು, ಬಟ್ that's okay, ಏನು ಮಾಡೋಕ್ಕಾಗಲ್ಲ, ಏನೇ ಆದ್ರೂ ಒಳ್ಳೇದಕ್ಕೆ ಅಲ್ವಾ ಆಗೋದು. ಸೊ ಗೈಸ್ ಬನ್ನಿ ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಇಷ್ಟ ಆದ್ರೆ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್. ಲಡ್ಡುಗೆ ಎಣ್ಣೆ ಹಾಕಿದ್ದೀನಿ ಗೈಸ್, ನೋಡಿ ಅವ್ನು ಕೂದಲು ಹೆಂಗ್ ಕಾಣಿಸ್ತಾ ಇದೆ. ಓ ಹಿಂಗ್ ಯಾರನ್ನ ಬರ್ತಾರ ರೀ ಈ ತರ ಶರ್ಟ್ ಪ್ಯಾಂಟ್ ನೈಟ್ ಪ್ಯಾಂಟ್ ಹಾಕೊಂಡು?
ಸಿ ಆಲ್ವೇಸ್ ರಿಮೆಂಬರ್, ದುಡ್ಡಿರೋರು ಸಿಂಪಲ್ ಆಗಿರ್ತಾರೆ. ನಮ್ಮ ಹತ್ರ ದುಡ್ಡಿಲ್ಲ ಆದ್ರೂ ಸಿಂಪಲ್ ನಾವು.
ನೀನು ಯಾಕಿಲ್ಲ, ಚೆನ್ನಾಗೇ ಇದೆಯಲ್ಲ, ಸುಮ್ಮನೆ ಏನೇನೋ ಓಲ್ಡ್ ಬಿಡ್ಬೇಡ ಬಾ.
ಇಲ್ಲ, ನಾನು ಹೇಳ್ತಾ ಇದ್ದೀನಲ್ಲ, ಮದುವೆ ಮುಂಚೆ ನಾನು ಕೋಟ್ಯಾಧಿಪತಿ.
ಇವಾಗ
ಅವ್ರಿಗೆ ಸೆಂಟೆನ್ಸ್ ಅವ್ರು ಕೇಳಿ ನೆಕ್ಸ್ಟ್ ಸೆಂಟೆನ್ಸ್ ಗೊತ್ತಿರುತ್ತೆ ಏನು ಅಂತ.
ಸರಿ ಬಾ ಹೋಗ್ಲಿ.
ಇದು
ಗೀಸರ್ ಆಫ್ ಆಗಿದ್ಯಾ?
ಹ್ಮ್
ಗೀಸರು ಏನಮ್ಮ ಕಪ್ಪಿ ಹಾಕೊಂಡ? ವೆರಿ ಗುಡ್ ಮಗ್ನೆ. ಮಾ ನಿನ್ ಬಟ್ಟೆ ಅಮ್ಮ ಕಳ್ದಾಕ್ತಲ್ಲಮ್ಮ, ಬೇಜಾರ್ ಮಾಡ್ಕೋಬೇಡ ಲಡ್ಡು.
ಮಾಡ್ಕೊ ಮಾಡ್ಕೊ ಬೇಜಾರು. ಏ ಲಕ್ಷ್ಮಮ್ಮ, ನಿಂದು ಕ್ಯಾಪ್ ಹೆಲ್ಮೆಟ್ ಅಲ್ಲಿ
ಲಡ್ಡು ಬೇಜಾರ್ ಮಾಡ್ಕೋಬೇಡ, ಸಾರಿ. ನೋಡಿ ಗೈಸ್, ಒಂದಿಷ್ಟು ಬಟ್ಟೆನ ತೊಳೆದು ಹಾಕಿದ್ದೀನಿ. ಇದ್ದಲ್ದಲ್ಲೇ ಇಲ್ಲಿ ಮೇಲ್ಗಡೆ ಕೂಡ ಅಲ್ಲ, ಇವೆಲ್ಲ ತೊಳೆದು ಹಾಕಿದ್ದೀನಿ. ಇದ್ದಲ್ದಲ್ಲೇ ಲಡ್ಡು ಮಾದು ಈ ಬಟ್ಟೆ ಎಲ್ಲ ತೊಳೆದು ಹಾಕಿದ್ದೀನಿ. ಎಲ್ಲಾನು ಮಾಡ್ತಾ ಇದ್ದೀನಿ ಗೈಸ್. ಯಾರ ಬೈಕ್ ಮಾದು?
ಓ, ನಿಂದ ಬೈಕ್ ಅದು?
ನಿನ್ ಬೈಕ್ ಅದು?
ವಿಯನಾ ಪಾಪ ಬೈಕು. ಹ್ಮ್
ಇದು ಒಂಥರ ಟಿಪಿಕಲ್ ಶರ್ಟ್ ಆಯ್ತು ಇದು. ನಿಮ್ಮ ಹತ್ರ ಬ್ಲೂ ಆಲ್ರೆಡಿ ಬೇರೆ ಶೇಡಲ್ಲಿ ಇದೆಯಲ್ಲ, ತಗೊಬನ್ನಿ ಎಲ್ಲ. ಆಯ್ತಾ ನಿನ್ ಪ್ಯಾಕಿಂಗು?
ಇಲ್ಲ ಕಣೆ, ಮಾಂಗ್ಟಿಕ ನಿನ್ ಸಿಕ್ತು ಮಾಂಗ್ಟಿಕ.
ತೇನೆ ಬಟ್ಟೆ ಹಿಂಗ್ ಇಟ್ಟಿದ್ಯಾ
ನಿಂದು ನಂದು ಜೊತೆಗಿರುತ್ತೆ ಮಾಂಗ್ಟಿಕ ಯಾವಾಗ್ಲೂ. ನಿನ್ ಸಿಕ್ತು ನನ್ ಸಿಗ್ತಾ ಇಲ್ಲ ಮಾಂಗ್ಟಿಕ. ಪೂರ್ತಿ ಎಲ್ಲ ಬಾಕ್ಸು ತೆಗ್ದಾಕ್ತೆ.
ನೀನು? ಇವಾಗ ಪ್ಯಾಕ್ ಮಾಡ್ತಿದ್ಯಾ?
ನಂದು ಆಲ್ಮೋಸ್ಟ್ ಆಯ್ತು, ಬರೀ ಸೀರೆಗಳು ಇಡ್ಬೇಕಷ್ಟೆ.
ಹಾಯ್ ಗೈಸ್, ಜಸ್ಟ್ ಮನೆಗೆ ಬಂದ್ವಿ ಆ್ಯಂಡ್ ಬಟ್ಟೆ ಶಾಪಿಂಗ್ ಎಲ್ಲ ಆಯಿತು. ಅದಾದ್ಮೇಲೆ ನಾನು ವ್ಲಾಗ್ನ ಮಾಡಿಲ್ಲ because heavy ತಲೆ ಕೆಟ್ಟೋಗಿತ್ತು. ಅವಾಗ ವ್ಲಾಗ್ ಮಾಡ್ತಿದ್ದೆ, ಅರುಣ್ ನಂಗೆ ತೆಗೆದು ಎರಡು ಬಾರ್ಸೋರು. ಸರಿ ಆಯ್ತು. ಹಾಂ,
ಬಾ ಸ್ವಲ್ಪ ಮಾಂಗ್ಟಿಕ ಹೊಡ್ಕೆ ನನ್ ಜೊತೆ.
ನಂದು ಇವಾಗ ಹುಡ್ಕಕ್ ಟೈಮ್ ಇಲ್ಲ, ಟೆಂಪೋರ್ ಬಂದಿದ್ದಾರೆ.
ಏ ಹುಡ್ಕಕ್ ಟೈಮ್ ಇಲ್ಲ, ಹುಡ್ಕಕ್ ಟೈಮ್ ಇಲ್ಲ.
ನನಗೆ ಬೇಡ, ನಾನು ನೀನು ಹಾಕೋ. ಟೆಂಪೋರ್ ಬಂದರೆ ನಾನು ಲೋಡ್ ಮಾಡ್ಬೇಕಲ್ಲಿ.
ಏ ನಿಂಗ್ ನಂಗೆ ಇವಾಗ ಬೆಳಗ್ಗೆಯಿಂದ ಏನ್ ಮಾಡ್ತಿದ್ದೆ ನೀನು?
ಬೆಳಗ್ಗೆನೆ ಟೆಂಪೋರ್ ಬಂದಿದ್ರಾ?
ಬಂದಾಗೆ ಒಂದ್ ಅವರ್ ನೀನೇನ್ ಮಾಡ್ತಿದ್ದೆ ಬೆಳಗ್ಗೆಯಿಂದ? ಏ ಬಾರಿ.
ಏ ಓ ಏ ಸೊ ಗೈಸ್, ಇಷ್ಟೊಂದು ಐಟಮ್ಸ್ ಇದೆ, ಈ ಐಟಮ್ಸ್ ಎಲ್ಲ ಇವಾಗ ಹೋಗಬೇಕು. ಆ್ಯಂಡ್ ಅದು ಅದಲ್ದಲೆ ನಮ್ಮ ಬಟ್ಟೆಗಳಿದೆ. ಆಮೇಲೆ ಇದು ಎರಡು ಬೆಡ್ ಇದೆ, ಎರಡು ಬೆಡ್ ಮತ್ತು ರೂಮಲ್ಲಿ ಒಂದು ಬೆಡ್, ಟೋಟಲ್ ಮೂರು ಬೆಡ್ ಹೋಗಬೇಕು. ಆ್ಯಂಡ್ ಕೆಲವೊಂದು ಲಗೇಜ್ಗಳು ಎಕ್ಸ್ಟ್ರಾ ಇದ್ದಾವೆ.
ಹೇಳ್ತೀನಿ ಯಾವ್ಯಾವ ಬೆಡ್ ಹೋಗ್ಬೇಕು. ಈ ರೂಮ್ದು ಕೆಳಗಡೆ ಬೆಡ್ಡು ನಾನು ಹೇಳಿದ್ದೀನಿ, ಮಮ್ಮಿ ಕೇಳಿ ಹೇಳ್ತು, ಆ ಕ್ಲಾರಿಟಿ ಕೊಡ್ತು.
ಎರಡು ಬೆಡ್ ಹೋಗಬೇಕು, ಅದೊಂದು ಬೆಡ್.
ಮೇಲ್ಗಡೆ ಬೆಡ್ ಅಲ್ಲ, ಕೆಳಗಡೆ ಬೆಡ್ಡು, ಈ ಬೆಡ್ಡು, ಈ ಕೆಳಗಡೆ ಬೆಡ್ಡು.
ಈ ಎರಡು ಸಿಂಗಲ್ ಸಿಂಗಲ್ ಬೆಡ್ ಯಾಕೆ ಬೇಕು? ಎರಡು ಅದು ಡಿವೈಡರ್ ಬೆಡ್ ಯಾಕೆ ಬೇಕು ಆ ಥರದ್ದು?
ಈ ರೂಮಿಗೆ ಎರಡು ಇದ್ರೆ ಮಲ್ಕೊಳಕ್ ಬೆಡ್ ಇಲ್ಲ ಈ ರೂಮಿಗೆ.
ಸರಿ, ಆ ಬೆಡ್ ಅಕ್ಕ ಮನೇಲಿ ಒಂದು ಎಕ್ಸ್ಟ್ರಾ ಬೆಡ್ ಇದೆ, ಅದು ಅದು ತಗೊಂಡು ಇಲ್ಲಿ ಹಾಕೋಣ ಬಿಡು.
ಎರಡು ಮಾಡ್ಕೊಳ್ಳಿ, ಮಮ್ಮಿ ಹೇಳ್ತು, ನಾನು ಹೇಳಿದೆ.
ಬೇಡ, ಸುಮ್ಮನೆ ಹಂಗೆಲ್ಲ ಕನ್ಫ್ಯೂಷನ್ಸು ಬೇಡ. ಬಾಮ್ಮ, ನಿಂಗೆ ಫಸ್ಟ್ ತಿನ್ಸ್ಬಿಡ್ತೀನಿ ಬಾ ಮಗ್ನೆ. ಇದು ವೆಂಕಟೇ ವೆಂಕಟೇಶ್ವರ ಫೋಟೋ ಯಾಕೆ ತಗೊಂಡು ತೆಗಿ, ಅದು ತೆಗಿಬೇಕ. ಹುಷಾರು.
ಯಾಕಮ್ಮ ನಿನ್ ಮೂತ್ ಹಿಂಗಾಗ್ಬಿಟ್ಟಿದ್ದು? ಯಾಕಮ್ಮ?
ನಮ್ಮ ಬಿಲ್ಡಿಂಗಲ್ಲಿ ಕೆಲವೊಬ್ರು ಅನ್ಕೋತಾರೆ ಮನೆ ಖಾಲಿ ಮಾಡ್ತವ್ರೆ ಅಂತ, ಬಟ್ ನಾವು ಮನೆ ಖಾಲಿ ಮಾಡ್ತಾ ಇಲ್ಲ, ಐಟಮ್ಸ್ ಮಾತ್ರ ಶಿಫ್ಟ್ ಮಾಡ್ತಿರೋದು.
ಫೈನಲಿ ಗೈಸ್, ಈ ಒಂದು ದಿವಸಕ್ಕೋಸ್ಕರ ಒಂದಷ್ಟು ವೆಯ್ಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಈ ದಿವಸ ಬಂದೇ ಬಿಡ್ತು ನೋಡಿ. ಸೊ ಇವಾಗ ಐಟಮ್ಸ್ ಎಲ್ಲನೂ ಶಿಫ್ಟ್ ಮಾಡ್ತಾ ಇದ್ದೀವಿ. ಐಟಮ್ಸ್ ಅಂತಂದರೆ ನಮ್ಮ ಹತ್ರ ಮಂಚ ಎಲ್ಲ ಎಕ್ಸ್ಟ್ರಾ, ಸಾರಿ ಹಾಸಿಗೆ ಎಲ್ಲ ಎಕ್ಸ್ಟ್ರಾನೇ ಇದ್ದು. ಸೊ ಹಾಸಿಗೆ ಆಗಿರಲಿ, ಮಂಚ ಆಗಿರಲಿ, ಮತ್ತು ಬಟ್ಟೆಗಳು ಮತ್ತು ಪಾತ್ರೆಗಳು ಸ್ವಲ್ಪ ಆರ್ಡರ್ ಮಾಡಿದ್ದು, ಸ್ವಲ್ಪ ಮನೇಲಿ ಎಕ್ಸ್ಟ್ರಾ ಇದ್ದಲ್ಲ. ಸೊ ಏನೆಲ್ಲ ನಮಗೆ ಊರಿಗೆ ಬೇಕಿತ್ತು ಅವೆಲ್ಲನೂ ಶಿಫ್ಟ್ ಮಾಡ್ಕೋತಾ ಇದ್ದೀವಿ. ಆ್ಯಂಡ್ ಈ ಟ್ರಕ್ ಬಂದು ಲೈಕ್ ಊರಿಂದನೇ ಕರೆಸಿದ್ದು ಟ್ರಕ್ ಅವ್ರನ್ನೆಲ್ಲ. ಸೊ ನಮ್ಮೂರವರೇ. ಆ್ಯಂಡ್ ಈ ಹುಡುಗರು ಮಾತ್ರ ಪಾಪ ಎಷ್ಟು ಹೆಲ್ಪ್ ಮಾಡಿದ್ರು ಗೊತ್ತಾ. ಸೊ ಎಲ್ಲದಕ್ಕೂ ಗೃಹ ಪ್ರವೇಶಕ್ಕಾಗಿರಲಿ, ಶಿಫ್ ಐಟಮ್ ಶಿಫ್ಟಿಂಗು ಪ್ರತಿಯೊಂದಕ್ಕೂ ಹೆಲ್ಪ್ ಮಾಡಿದ್ರು. ಸೊ ತುಂಬ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇನ್ನೊಂದು ಗೈಸ್, ನೀವು ತುಂಬ ಸುಮಾರು ಸತಿ ಕೇಳಿದ್ರ ಲಕ್ಷ್ಮಿಯವರೇ ಅಪ್ಪ ಅಮ್ಮ ಪರ್ಮನೆಂಟಾಗಿ ಶಿಫ್ಟ್ ಆಗ್ತಾರಾ ಅಂತ. ಸೊ ಮಮ್ಮಿ ಡ್ಯಾಡಿ ಪರ್ಮನೆಂಟಾಗಿ ಶಿಫ್ಟ್ ಆಗಲ್ಲ, ಬಟ್ ನಮಗೆ ಊರಲ್ಲಿ ಮನೆ ಬೇಕಿತ್ತು. ಆಲ್ರೆಡಿ ನಮ್ಮದೊಂದು ಹಳೆ ಮನೆ ಇತ್ತು, ಬಟ್ ಅದು ತುಂಬಾ ಹಳೇದಾಗೋಯಿತು, ಹಂಚಿನ ಮನೆ ಅದು ಆಲ್ರೆಡಿ ಆಲ್ಮೋಸ್ಟ್ ಬಿದೋಗಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸೊ ಅಲ್ಲೆಲ್ಲ ಇರೋಕ್ಕೆ ಎಲ್ಲ ಆಗಲ್ಲ, ಅದಕ್ಕೋಸ್ಕರನೇ ಒಂದು ಸಿಂಪಲಾಗಿ ಮನೆ ಕಟ್ಸಿದ್ದು. ಆ್ಯಂಡ್ ಊರಲ್ಲಿ ಕೂಡ ನಮ್ಮದು ಒಂದು ಅಲ್ಪ ಸ್ವಲ್ಪ ಜಮೀನಿದೆ, ಸೊ ಅದನ್ನ ನೋಡ್ಕೊಳ್ಳೋಕ್ಕಾಗಿರಲಿ, ಪಕ್ಷ ಹಬ್ಬ ಎಲ್ಲದಕ್ಕೂ ಹೋಗೋಕೆ ನಮಗೊಂದು ಬೇಕಿತ್ತಲ್ವ ಮನೆ ಅಂತ ಇವಾಗ ಮನೆ ಮಾಡ್ಕೊಂಡಿದ್ದು. ಈ ಒಂದು ಮಂಚ ತುಂಬ ಅಂದರೆ ತುಂಬ ವೆಯ್ಟ್ ಆಗಿತ್ತು. ಸೊ ನಾವು ಯಾವುದನ್ನು ಓಪನ್ ಮಾಡಿಲ್ಲ, ಅಲ್ಲಿಗೆ ಹೋಗ್ಬಿಟ್ಟೆ ಎಲ್ಲನೂ ಓಪನ್ ಮಾಡೋಣ ಅಂತ. ಆ್ಯಂಡ್ ಇದು ವಿಡಿಯೋ ಎಲ್ಲ ಕೇಳ್ತಾರೆ ಲಕ್ಷ್ಮಿ ಹೆಂಗಿದೆ ಕ್ವಾಲಿಟಿ ಎಲ್ಲ. ಸೊ ಕ್ವಾಲಿಟಿ ಎಲ್ಲ ಪರವಾಗಿಲ್ಲ ಫ್ರೆಂಡ್ಸ್, ನಮಗೆ ಇಷ್ಟನೇ ಆಯಿತು. ನಿಮಗೆ ಏನಾದರೂ ಮಂಚದ ಲಿಂಕ್ ಬೇಕಂದರೆ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ, ಖಂಡಿತವಾಗ್ಲೂ ನಾನು ಲಿಂಕ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆಬ್ವಿಯಸ್ಲಿ ಕೊಲಾಬ್ರೇಷನ್ ಏನೂ ಅಲ್ಲ, ನಾವು ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿರೋದು.
ಇನ್ನೇನು ನಾಳೆನೇ Grupravesha ಅಂತ ಅಂದ್ಕೊಳ್ಳಿ. ನಾಳೆ ಒಂದೇ ದಿವಸ, ನಾಳೆದಿಂದ ಚಪ್ಪರ ಮತ್ತು ಆಚೆ ನಾಳೆದು ಗೃಹ ಪ್ರವೇಶ. ಸೊ ಆ ವ್ಲಾಗ್ ಕೂಡ ಇನ್ನೇನು ಇದು ನೆಕ್ಸ್ಟ್ ಅದೇ ವ್ಲಾಗ್ ಬರೋದು, ಚಪ್ಪರದ ವ್ಲಾಗು, ಗೃಹ ಪ್ರವೇಶ ವ್ಲಾಗು. ಸೊ ತುಂಬ ಜನ ಕಾಯ್ತಾ ಇದ್ರಿ ಅಲ್ವಾ? ಸೊ ಆದಷ್ಟು ಬೇಗ ವ್ಲಾಗ್ ಕೂಡ ಅಪ್ಲೋಡ್ ಮಾಡ್ತೀವಿ ಫ್ರೆಂಡ್ಸ್. ಆ್ಯಂಡ್ ನೀವೆಲ್ಲರೂ ನಮ್ಮ ವ್ಲಾಗ್ಗೆ ತುಂಬ ಸಪ್ ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ಒಳ್ಳೆ ಒಳ್ಳೆ ಕಾಮೆಂಟ್ಸ್ ಕಳಿಸಿದ್ದೀರಾ. Thank you so much.
ನೀನೆಲ್ಲ ಹೋಗ್ತೀಯಾ?
ನಾನು ಅವ್ರ ಟೆಂಪಲ್ ಹೋಗ್ಬೇಕು ಕಣೆ ಅವ್ರ ಜೊತೆ.
ಅಲ್ಲ, ಎಲ್ಗೂ ಹೋಗೋಣ.
ನೋಡಿ ಲಚ್ಚು ಪಾಪ ಎಷ್ಟು ಕಷ್ಟ ಪಡ್ತಾವಳೆ ಲಚ್ಚು.
ನೋಡಿ ಗೈಸ್, ಎಲ್ಲ ನನ್ನ ಕೈಲೇ ಮಾಡಿಸ್ತಾರೆ.
ತೆಗಿಬೇಕು ಆಚೆ.
ಇರಪ್ಪ, ಇದ್ರೊಳಗೆ ಏನಾದ್ರು ತುಂಬಕಾದ್ರೆ ತುಂಬಿಡ್ತೀನಿ.
ಆ್ಯಕ್ಚುಲಿ ಫಸ್ಟ್ ಏನು ಪ್ಲ್ಯಾನ್ ಆಗಿತ್ತು ಅಂತಂದರೆ, ಅಪ್ಪ ಅಮ್ಮ ಮನೆಗೆ ಅಂದರೆ ಬೆಂಗಳೂರಿಗೆ ಬರ್ತಾರೆ, ಲಾರಿ ಎಲ್ಲ ಹೊಂಡಿಸಿ ಸಾಮಾನು ಐಟಮ್ಸ್ ಎಲ್ಲ ಶಿಫ್ಟ್ ಮಾಡಾದ್ಮೇಲೆ ಮತ್ತೆ ಊರಿಗೆ ಹೋಗ್ತಾರೆ ಅಂತ ಅಂದ್ಕೊಂಡಿದ್ದು ಅಂತ ಪ್ಲ್ಯಾನ್ ಮಾಡಿದ್ದು. ಬಟ್ ಲಾಸ್ಟ್ ಮೂಮೆಂಟಲ್ಲಿ ನಮ್ಮ ಊರಲ್ಲಿ ಕೂಡ ಕೆಲಸ ಕರೆಕ್ಟಾಗಿ ಆಗಿರಲಿಲ್ಲ. ಆಲ್ರೆಡಿ ನಾನು ನಿಮಗೆ ಪ್ರೀವಿಯಸ್ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ ಅಲ್ವಾ, ನಮ್ಮ ಅಪ್ಪ ಅಮ್ಮ ಏನಾದರೂ ಬೆಂಗಳೂರಿಗೆ ಬಂದುಬಿಟ್ರೆ ಊರಲ್ಲಿ ಕೆಲಸ ಕರೆಕ್ಟಾಗಿ ಆಗಲ್ಲ, ಲೈಕ್ ಕೆಲಸದವರೇ ಆಗಿರಲಿ ಸ್ವಲ್ಪ ಲೇಟ್ ಮಾಡ್ತಾರೆ ಅಥವಾ ಕರೆಂಟ್ ಇರಲ್ಲ, ಏನಾದರೂ ಒಂದು ಪ್ರಾಬ್ಲಮ್ ಆಗೇ ಆಗುತ್ತೆ. ಇನ್ನೇನು ಗೃಹಪ್ರವೇಶನೂ ಹತ್ತಿರ ಬಂದೇ ಬಿಡ್ತು. ಸೊ ಇವಾಗ ಮತ್ತೆ ಬೆಂಗಳೂರಿಗೆ ಹೋಗಿ ಆಮೇಲೆ ಮತ್ತೆ ಊರಿಗೆ ಹೋದರೆ ತುಂಬ ಲೇಟ್ ಆಗುತ್ತೆ, ಕೆಲ್ಸಗಳಾಗಲ್ಲ ಅಂದ್ಕೊಂಡು ನಮ್ಮ ಅಪ್ಪ ಅಮ್ಮ ನಮ್ಮ ಮೇಲೇ ಜವಾಬ್ದಾರಿನ ಕೊಟ್ಬಿಟ್ರು, ನೀವೇ ಎಲ್ಲ ಹೊಂದಿಸ್ಕೊಂಡು ಬರಬೇಕು ಅಂತ ಅಂತ ಹೇಳಿ. ನಾನು ನಿಮಗೆ ಆಲ್ರೆಡಿ ತೋರಿಸಿದ್ನಲ್ಲ ಪ್ರೀವಿಯಸ್ ಒಂದು ಕ್ಲಿಪ್ಪಿಂಗು, ನಮ್ಮ ರೂಮಲ್ಲಿ ಆಲ್ರೆಡಿ ನಾವೆಲ್ಲ ಪ್ಯಾಕ್ ಮಾಡಿ ಐಟಮ್ಸ್ ಎಲ್ಲ ಜೋಡಿಸಿ ಇಟ್ಟಿದ್ವಿ ಬ್ಯಾಗ್ ಒಳಗೆ. ಏನಪ್ಪ ಅಂದರೆ ಅದು ಬರೀ ಲಾರಿಲಿ ಹೋಗ್ಬಿಟ್ಟು ಇಡಬೇಕಿದ್ದು ಅಷ್ಟೇ. ಬಟ್ ಅದಕ್ಕೆ ಒಂದು ಅಷ್ಟೊಂದು ಟೈಮ್ ತಗೋತು. ಆ್ಯಂಡ್ ಅದಲ್ದಲೇ ನಮ್ಮ ಅಮ್ಮ ಒಂದು ಸ್ವಲ್ಪ ಲಿಸ್ಟ್ ಕೂಡ ಕೊಟ್ಟಿದ್ರು, ಅದು ತೊಗೊಬನ್ನಿ ಇದು ತೊಗೊಬನ್ನಿ, ಬೆಳ್ಳಿ ಐಟಮ್ಸ್ ಆಗಿರಲಿ ಬಟ್ಟೆ ಆಗಿರಲಿ ಮತ್ತು ಇನ್ನೊಂದು ಸ್ವಲ್ಪ ಪಾತ್ರೆ ಸಾಮಾನು ಆಗಿರಲಿ ತೊಗೊಬನ್ನಿ ಅಂತ. ಸೊ ಅದೇ ಹುಡುಕಿ ಜೋಡಿಸಿ ಪ್ಯಾಕ್ ಮಾಡಿ ಮತ್ತೆ ಮಡಗುವಷ್ಟರಲ್ಲಿ ಸ್ವಲ್ಪ ಲೇಟ್ ಆಗೋಯ್ತು ಅಷ್ಟೇ. ಸಮ್ಟೈಮ್ಸ್ ಏನು ಗೊತ್ತಾ ಫ್ರೆಂಡ್ಸ್, ಒಂದು ಅನಿಸುತ್ತೆ ಗೊತ್ತಾ, ಅಪ್ಪ ಅಮ್ಮ ಮುಂದೆ ಇದ್ದು ನಾವು ಎಷ್ಟು ಬೇಕಾದ್ರೂ ಏನು ಬೇಕಾದ್ರೂ ಮಾಡ್ಬೋದು. ಬಟ್ ಮಮ್ಮಿ ಡ್ಯಾಡಿ ಊರಲ್ಲಿ ಅಂದರೆ ನಮ್ಮಿಂದ ಸ್ವಲ್ಪ ಇವಾಗ ದೂರ ಇದ್ರಲ್ಲ, ಊರಲ್ಲಿ ಇದ್ದಾರಲ್ವ, ಸೊ ಅವ್ರು ಇಲ್ದಲೇ ಸ್ವಲ್ಪ ಕೆಲಸ ಮಾಡೋಕ್ಕೆ ನಮಗೂ ಒಂಚೂರು ಭಯನೂ ಆಗುತ್ತೆ, ಹಾಗೂ ಹೆಂಗಪ್ಪ ಹೆಂಗಪ್ಪ ಅಂತ ಒಂದು ಮೈಂಡಲ್ಲಿ ಓಡುತ್ತೆ. ಬಟ್ ಥ್ಯಾಂಕ್ಫುಲಿ ನಾವು ಅಕ್ಕ ತಂಗಿರು ಅರುಣು ಜೀಜು ಎಲ್ಲರೂ ಇದ್ದಾರಲ್ಲ, ಸೊ ಹೆಂಗೂ ಆಗೋಯ್ತು.
ಚಾರ್ಜ್ ಎತ್ತಿಕೊಂಡ ಯಾವಾಗ
ಹಾ, ಅದು ಬ್ಯಾಗ್ ಒಳಗೆ ಇಟ್ಟಿದ್ದೀನಿ, ಅದು ಬಿಡಿ ಕವರ್ ಒಳಗೆ. ಏಕೆ?
ಕೇಳಿದೆ ನೋಡು, ವಾಪಸ್ ತರ್ಬೇಕು ಅದನ್ನ.
ಹ್ಮ್.
ಕಳ್ದಿದ್ದಾಗ್ದೆ ಅಂತ ಅನ್ಕೋ.
ಏ ಚಿನ್ನನ ಅದು.
ಚಿನ್ನ ಅಲ್ಲ ಕಳ್ಳ, ಆ ಚಿನ್ನಕ್ಕಿಂತ costly.
Okay guys, so almost shifting ಎಲ್ಲ ಮುಗೀತು. ಅಂದ್ರೆ ಪ್ಯಾಕ್ ಎಲ್ಲ ಈ ತರ ಎಲ್ಲ ಕಳಿಸಾಯ್ತು. ಅಂಡ್ ಇವಾಗ ನಾವು ಸಹ ಟೆಂಪಲ್ ಹೋಗ್ತಾ ಇದೀವಿ. ಅವ್ರು ಹೇಳಿದ್ರು ಮೂರ್ ನಾಲ್ಕು ಜನ ಜಾಗ ಇದೆ ಅಂತ, ಬಟ್ ಆಗೋಬೇಕು ಅಡ್ಜಸ್ಟ್ ಮಾಡಿ ಹೋಗ್ಬೇಕು, because ಬಸ್ಸಲ್ಲಿ ಹೋಗಿ ಇವಾಗ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೆ ಸರಿ ಬೇಡ, ಒಟ್ಟಿಗೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಟೆಂಪಲೇ ಹೋಗೋಣ ಅಂತ. ತುಂಬಾ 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 ವರ್ಷಗಳಾದ್ಮೇಲೆ ಇವಾಗ ಟೆಂಪಲ್ ಹತ್ತಿರೋದು. ಅಂಡ್ ಏನಮ್ಮ ಟ್ರಕ್ ಅಲ್ಲಿ ಹೋಗ್ತೇವಿ. Are you excited? ನೀನು ಮಗ್ನೆ?
ಡ್ಯಾಡಿ ಬಟ್ಟೆ ಇನ್ನೂ ಐತೆ, ತುಂಬಾ ತೆಗಿಬೇಕಂತೆ ಅದು ಪೂರ್ತಿ.
ಇದೆಲ್ಲ ಇದೆಲ್ಲ ಹಿಂದಿಂದ ಇದೆಲ್ಲ
ಯಾವುದು? ಇಲ್ಲ ನೋಡು ಒಂದ್ಸತಿ ಬಾಕ್ಸ್ ಒಳಗೆ.
ನಿನ್ ನೀನೇ ನೀನೇ ನೋಡ್ಕೊ, ನಿನ್ಗೆ ಗೊತ್ತಾಗುತ್ತೆ.
ಇಲ್ಲ ಇಲ್ಲ, ಇದು ಇಲ್ಲ, ಇಲ್ಲಿದ್ದಾರೆ. ಒಟ್ಲ ಗಾಜಿನ ಐಟಮ್ಸ್ ಐತೆ ಇವೆಲ್ಲ, ಸ್ವಲ್ಪ ಹುಷಾರು. ಇಲ್ಲ ಅಲ್ಲಿ ಊರಿಗೆ ಗಾಜಿನ ಐಟಮ್ಸ್ ಕಡೆಪ್ಪ ಲಾಸ್ಟ್ ಅಲ್ಲಿ ಮಡಗಿ ಅದನ್ನ, ಅವೆಲ್ಲ ಊರಿಗೇನೆ. ಇವಾಗ ಡ್ಯಾಡಿ ಬಟ್ಟೆ ತಗೋಬೇಕು. ಡ್ಯಾಡಿ ಬಟ್ಟೆ ಅಂದ್ರೆ ನಮ್ಮಮ್ಮ ಹೇಳಿದ್ರು ಅಲ್ಲಿ ಏನೇನೆಲ್ಲ ಐರನ್ ಮಾಡಿ ಮಡಗೈತೆ ತೊಳೆದಿ ಅವೆಲ್ಲಾನು ತಗೊಂಡ್ಬಾ, because ಒಂದೊಂದಾಗಿ ಹೇಳಕ್ಕಾಗಲ್ಲ. ಏನಮ್ಮ ಅದಕ್ಕೆ ಎಲ್ಲಾನು ತಗೊಂಬ ಅಂತ ಅಂದಿದ್ದಾರೆ. ಅಷ್ಟೇ ಗೈಸ್, ಇವಾಗ ಹೊರಟೋದೇನೆ ತಗೊಂಡು. ಅಕ್ಕ ಇದೆಲ್ಲ ತಗೋಬರ್ಲಾ?
ಚಾರ್ಜಿಂಗ್ ಕೇಬಲ್ ಬೇಕಾ?
ಚಾರ್ಜಿಂಗ್ ಕೇಬಲ ಬೇಡ ಬಿಡ, ಇರೋದನ್ನೇ ಹಾಕೋತೀನಿ ಬೇಕಾದ್ರೆ.
ಹಾಂ, ಎಲ್ಲೈತಲ್ಲೇ?
ಇದು ನನಗೋಸ್ಕರ ಆರ್ಡರ್ ಮಾಡ್ದಾ?
ಏ, ಅರುಣ್ ಒಂದು ಫೋನ್ ಮಾಡಿ ಅರುಣ್.
ಹಾ, ನನಗೋಸ್ಕರ ಆರ್ಡರ್ ಮಾಡ್ದಾ ರೀ?
ಯಾರು ನಿಮ್ಗ? ಹಾಂ,
ಏನ್ರಿ ನೀನು ಕ್ಯೂಟಿ ನೀನು. Thank you, thank you for this love.
ಏನು?
ಒಂದು ಹೊಸ ಚಾರ್ಜಿಂಗ್ ಕೇಬಲ್ ಹಾಗೂ ಒಂದು ಚಕ್ಲಿ.
ಹ್ಞೂ ಹ್ಞೂ ತಿನ್ಕೊಂಡು ಮತ್ತೆ
ನಾವು ಟ್ರಕ್ಕಲ್ಲಿ ತಿನ್ನಕರಿ. So sweet of you my boy. ಮನೆ ಕೀ ತಗೊಂಡ್ರಾ?
ಮೇಲೆ ಅದೇ ನಮ್ಮ ಮೀಟಿಂಗ್ ಮುಗಿಸ್ಕೊಂಡು ಹೊರಡ್ತೀನಿ ನಾನು.
ಹ್ಞೂ, ಇಲ್ಲೇ ಇರ್ತೀರಾ ನೀವು ಹಂಗಾದ್ರೆ?
ಹ್ಞೂ ಹಾಂ, ಮೀಟಿಂಗ್ ಮೀಟಿಂಗ್ ಆಯ್ತಲ್ಲ, ಮುಗಿಸ್ಕೊಂಡು ಹೋಗ್ತೀನಿ ಅಂತ. ಗಾಡಿ ಸಾಕಾಗ್ತಲ್ಲ ಸ್ವಲ್ಪ.
ಸರಿ ಆಯ್ತು, ಸರಿ ಸರಿ, ಹುಷಾರು.
ಹತ್ತು ಫಸ್ಟ್ ಹತ್ತು ವರ್ಷ.
ಹಾ
ಸ್ಲಿಪ್ಪರ್ ಬಿಡ್ಬೇಕು, ಸ್ಲಿಪ್ಪರ್ ಸ್ಲಿಪ್ ಆಗುತ್ತೆ, ಜಾರ್ ಬಿಡ್ತದೆ, ಬೇಗ ಹಾಕಿ. ನೀವು ನೀವು
ಏ ಏ ಏ ಏ
ಅಕ್ಕ ನಿನ್ಗೆ ಕಣೆ ಹೇಳ್ತಿರೋದವ್ರು.
ಅವು ಸ್ಲಿಪ್ಪರ್ ಗ್ರಿಪ್ ಸಿಗಲ್ಲ, ಸ್ಲಿಪ್ ಆಗ್ಬಿಡುತ್ತೆ.
ಒಂದ್ ಕಾಲಿಂದ ಬಿಚ್ಚು.
ಏ ಇಟ್ಕೊಳ್ಳೆ ನಿನ್ಗೆ ಅಲ್ಲಿ ಜಾಗ.
ಏ ಚಕ್ಲಿ ಚಕ್ಲಿ ಹಿಂದೆ ಹೊಟ್ಟೋಯ್ತಾ ಆ ಬ್ಯಾಗ್ ಒಳಿಕೆ?
ಕುತ್ಕೊಳ್ಳಿ ಹಂಗ ಮೇಲೆ.
ಹೆಂಗ್ ಹತ್ಬೇಕಿಲ್ಲ ಇದ್ರ ಮೇಲೆ?
ಇದ್ರ ಮೇಲೆ ಹಿಡ್ಕೊ, ಇದು ಹಿಡ್ಕೊ.
ನಂದು ಆ ಚಪ್ಲಿಗಳನ್ನೆಲ್ಲ ತಗೊಂಡು ಇಲ್ಲಿ ಹಿಂದೆ ಹಾಕಿದ್ದೀನಿ ನಿಂಗೆ.
ಹಾ
ಇಲ್ಲಿ ನಿನ್ ಹಿಂದೆ, ನಿನ್ ಹಿಂದೆ ಕುರಿ ಅಲ್ಲಿ ಜಾಗ ಐತಿ.
ಏ ಅಣ್ಣ ಬಾಯನು, ಅಣ್ಣ ಬಾಯನು, ಅಣ್ಣ ಬಾ ಬಾಯ್.
ಇದನ್ನ ಡಬಲ್ ಫೋಲ್ಡ್ ಮಾಡ್ಬೇಡ, ಹಿಂಗೆ ಚುಚ್ಚುತ್ತೆ ಅದು.
ಹಾಂ, ನೀನು ಬೇಡ, ದುಮ್ಲೋಗೋಣ
ಮಮ್ಮಿ ಮಾಡು, ಮಮ್ಮಿ ಮಾಡು ಹಿಂಗ್ ಕಾಲು.
ನಾವು ಅಮ್ಮ ಮನೆಗೆ ಹೋಗೋಣ.
ಅಲ್ಲಿ ಕುತ್ಕೋ, ಅಲ್ಲಿ ಜಾಗ.
ಹ್ಞೂ
ಏನ್ ಬಿದ್ದೋಗೋದು.
ಹಾಂ ಸರ್, ಹಾಕಿ ಹಾಕಿ ಸರ್, ಹಾಕಿ ಸರ್ ನೀವು.
ಚಕ್ಲಿ ಐತಲ್ಲ ಚಕ್ಲಿ.
ಏ
ಅಯ್ಯೋ ಕೂತ್ಕೋ ಈಗ.
ಕಾಲ್ ತೆಗಿ.
ಈ ಎಲ್ಲೇ ಕೂತ್ಕೊಂಡೈತೆ ಈ ಅಕ್ಕ, ನೀನ್ ಚೆನ್ನಾಗಿರೋ ಪ್ಲೇಸ್ ತಗೊಂಡವಳೆ.
ಲಚ್ಚು ಹಂಗೆ ಜಾಗ ಸಾಕಾಗುತ್ತೆ ಕಣೆ. ಸೊ ಫೈನಲಿ ಹೊರಡ್ತಾ ಇದೀವಿ ನಮ್ಮ ಮನೆ ಗೃಹ ಪ್ರವೇಶಕ್ಕೆ.
ಗೃಹ ಪ್ರವೇಶಕ್ಕೆ
ಸೊ ಫಸ್ಟ್ ಟೈಮ್ ಈ ತರ ಹೋಗ್ತಾ ಇರೋದು ನಾವು.
ಫಸ್ಟ್ ಟೈಮ್ ಅಲ್ಲಿ ಹೊಸ ಚಿಕ್ಕ ಚಿಕ್ಕ ಮಗು ಚಿಕ್ಕ ಮಕ್ಳಿದ್ದಾಗ ಹೋಗಿದ್ವಿ.
ಓಕೆ ಫ್ರೆಂಡ್ಸ್, ಹೊರಟ್ವಿ. ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದ್ದು, ಮಕ್ಕಳೇ ಎಷ್ಟು ಖುಷಿಯಾಗಿದ್ರು ಅದಕ್ಕಿಂತ ಡಬಲ್ ಖುಷಿ ನಾವು ಅಕ್ಕ ತಂಗಿರಿದ್ವಿ ಅಂತ ಅನ್ಕೋತೀನಿ. ಅಲ್ಲಿ ಕೂಡ ಮಮ್ಮಿ ಡ್ಯಾಡಿ ಕಾಲ್ ಮೇಲೆ ಕಾಲು, ಎಲ್ಲಿದ್ದೀರಾ, ಬಂದ್ರಾ ಬಂದ್ರಾ, ಎಷ್ಟೊತ್ತು ಅಂತ. ಸೊ ನಾವು ಮಕ್ಕಳೆಲ್ಲ ಆರಾಮಾಗಿ ಹೋಗಿ ಬಂದ್ವಿ. ನೀವು ಕೇಳ್ತೀರಾ ಲಕ್ಷ್ಮಿ ಬಸ್ಸಲ್ಲಿ ಹೋಗ್ಬೋದಿತ್ತಲ್ವಾ? ಬಸ್ಸಲ್ಲಿ ಹೋಗೋಕ್ಕೆ ಆಲ್ರೆಡಿ ತುಂಬಾ ಕತ್ಲೆ ಆಗೋಗಿತ್ತು. ಸೊ ಬಸ್ಸಲ್ಲಿ ಹೋಗೋಕ್ಕಾಗಿಲ್ಲ. ಅರುಣ್ ಹಾಗೂ ಜಿಜು ಕೂಡ ಕಾರಲ್ಲಿ ಬರೋಕ್ಕಾಗಿಲ್ಲ, because ಅವ್ರು ಕೂಡ ಆಫೀಸ್ ಇಂಪಾರ್ಟೆಂಟ್ ಕೆಲಸ ಎಲ್ಲ ಐತಲ್ಲ, ಅವ್ರು ನೆಕ್ಸ್ಟ್ ದಿವಸ ಬರ್ತೀನಿ ಅಂತ ಅಂದರು. ಅದಕ್ಕೆ ನಾವು ಸಾಮಾನು ತೊಗೊಂಡು ಟ್ರಕ್ಕಲ್ಲೇ ಹೋಗಿದ್ದು.
ಓ
ಮಿಂಚಿಂಗ್ ಮಿಂಚಿಂಗ್
ಮನೆ ಫುಲ್ ಮಿಂಚಿಂಗ್.
ಲೈಟ್ ನೋಡ್ರ, ವಾಚಿ ಲೈಟಾ?
ಓ ನಾನಾ, ಬಾ ಬಾ. ಗೈಸ್, ಮಮ್ಮಿ ಆಚೆ ತೊಳ್ದಿಲ್ಲ ಅಂದ್ರೆ ಕ್ಲೀನ್ ಆಗೈತಲ್ಲ ಮಮ್ಮಿ.
ಏ ಇಲ್ಲೆಲ್ಲ ಸಾಮಾನು ತುಂಬಾ ಇಲ್ಲ, ನಾಳೆ ಜನ ಬಂದ್ರೆ ಚೆನ್ನಾಗಿ ಕ್ಲೀನಾಗಿ ಕಾಣ್ಬೇಕು.
ಸೂಪರ್ Super super.
ಇಲ್ಲಿ ಪಕ್ಕ ಇಟ್ರು ಲಚ್ಚು.
ಹಾ, ನಮ್ಮ ಮನೆ ನಮ್ಮ ಮನೆ ನಮ್ಮ ಮನೆ ನಮ್ಮ ಮನೆ. ಯಾಕೆ ಮಮ್ಮಿ ಈ ತರ ಕವರ್ ಮಾಡ್ಬಿಟ್ಟೈತಲ್ಲ ಡೋರು? ಲಕ್ಷಿ ಹೆಂಗಿದೆ ಮಗನೆ ಮನೆ? ನಿದ್ದೆ.
ನಮ್ಮ ಮನೆಯಿಂದ ಸಾಮಾನು ಜೋಡಿಸಿ ಲಾರಿಗೆ ಇಟ್ವಿ. ಇವಾಗ ಲಾರಿಯಿಂದ ಮತ್ತೆ ಈ ಮನೆಗೆ ತೆಗ್ದು ಜೋಡಿಸ್ಬೇಕು. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ನಾವು ಎಲ್ಲ ಸಾಮಾನು ಅಂದರೆ ಹೊಸದಾಗಿರಲಿ ಅಥವಾ ಹಳೇದಾಗಿರಲಿ ಯಾವುದೇ ಸಾಮಾನು ನಾವು ಮನೆ ಒಳಗೆ ತಗೊಂಡು ಹೋಗ್ತಾ ಇಲ್ಲ. ನೀವು ನೋಟಿಸ್ ಮಾಡಿದ್ರೆ ಎಲ್ಲ ಸಾಮಾನು ಮನೆ ಈಚೆನೇ ಇಟ್ಟಿರೋದು ಈ ಒಂದು ಬಾಲ್ಕನಿಲಿ, ಅಂದರೆ ವರಂಡಾದಲ್ಲಿ. ಯಾಕೆ ಅಂತಂದರೆ ಮನೆ ಒಳಗೆ ಫಸ್ಟು ಈ ಥರ ಸಿಹಿ ಏನಾದರೂ ಇಡಬೇಕಂತೆ, ಲೈಕ್ ಸಕ್ಕರೆ, ಬೆಲ್ಲ ಮತ್ತು ಬೇಳೆಗಳು, ಕಾಳುಗಳು ಇವೆಲ್ಲ ಇಡಬೇಕಂತೆ. ಅದಿಟ್ಟಾದಮೇಲೆ ನಾವು ಮನೆ ಸಾಮಾನೆಲ್ಲ ತಗೊಂಡು ಹೋಗಬೇಕು. ಅಂದರೆ ನಾವು ಫಸ್ಟಿಂದನೇ ಇದನ್ನೇ ಫಾಲೋ ಮಾಡ್ತಾಯಿದ್ವಿ. ನಾವು ಇಫ ಇನ್ಫ್ಯಾಕ್ಟ್ ಇವಾಗ ಒಂದು ಬಾಡಿಗೆ ಮನೆಯಿಂದ ಬೇರೆ ಮನೆಗೆ ಹೋದರೂ ಕೂಡ ಅಲ್ವಾ, ನಾವು ಫಸ್ಟು ಸಕ್ಕರೆ, ಬೆಲ್ಲ ಮತ್ತು ಕಾಳುಗಳು, ಬೇಳೆಗಳು ಇದನ್ನ ಇಟ್ಟು ಪೂಜೆ ಮಾಡಿ ಅದಾದಮೇಲೆ ನಾವು ಲೈಕ್ ಮನೆ ಐಟಮ್ಸ್ ಆಗಿರಲಿ, ಮನೆ ಬೇರೆ ಸಾಮಾನಾಗಿರಲಿ ಅದನ್ನ ತೊಗೊಂಡು ಹೋಗ್ತೀವಿ. ಸೊ ನೀವು ಏನಾದರೂ ಈ ರೀತಿ ಫಾಲೋ ಮಾಡಿದ್ರೆ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಬಟ್ ನಾವು ಇದೇ ರೀತಿಯೇ ಫಾಲೋ ಮಾಡೋದು. ನಮ್ಮ ಅಪ್ಪ ಅಮ್ಮ ಫೋನ್ ಮಾಡಿ ಫಸ್ಟೇ ಹೇಳಿದ್ರು ಮಕ್ಕಳದು ಕಾರು ಸೈಕಲ್ಲ ತಗೊಬನ್ನಿ ಅಂತ. Because ಅವ್ರಿಗೇನು ಗೊತ್ತಾ, ಹೊಸ ಮನೇಲಿ ಮೊಮ್ಮಕ್ಕಳು ಆಟಾಡಬೇಕು, ಮೊಮ್ಮಕ್ಕಳು ಆಟ ಆಡೋದನ್ನ ನೋಡಬೇಕು ಅನ್ನೋ ತುಂಬಾ ಆಸೆ ಇತ್ತು ಅವ್ರಿಗೆ. ಸೊ ಅದಕ್ಕೇ ಇವಾಗ ಅವೆಲ್ಲ ತೊಗೊಂಬಂದ್ವಿ ಫ್ರೆಂಡ್ಸ್. ಆ್ಯಂಡ್ ಇವ್ರು ಬಂದು ನಮ್ಮ ಪ್ರಶಾಂತ್ ಅಣ್ಣ. ನಿಜವಾಗ್ಲೂ ಪಾಪ ಇವ್ರ ಸಪೋರ್ಟಿಂದಾನೇ ನಮ್ದು ಎಷ್ಟು ಕೆಲಸ ಆಯಿತು ಅಂದರೆ ನಿಜವಾಗ್ಲೂ ಗೈಸ್, ಕೆಲವೊಂದು ಸತಿ ನಾವು ಹೇಳ್ತೀವಲ್ಲ ದುಡ್ಡಿಲ್ಲ ಅಂದರೂ ನಾವು ಸಾಲ ಮಾಡ್ಬೋದು, ಬಟ್ ಸಪೋರ್ಟ್, ಫ್ಯಾಮ್ಲಿ ಸಪೋರ್ಟ್ ಇಲ್ಲ ಅಂತ ಅಂದರೆ ಒಂದು ಕೆಲಸ ಆಗೋದು ತುಂಬಾ ಕಷ್ಟ. ಬಟ್ ಇವ್ರ ಸಪೋರ್ಟಿಂದ ಆ್ಯಂಡ್ ಬೇರೆಯವ್ರು ಎಲ್ಲ ಊರ ಊರಿನ ಸಪೋ ಊರಿನ ಜನಗಳ ಸಪೋರ್ಟಿಂದ ತುಂಬಾ ಹೆಲ್ಪ್ ಆಯಿತು ಮನೆ ಕಟ್ಸೋಕ್ಕೆ ಅಂತಲೇ ಹೇಳ್ಬೋದು. ಸೊ if in case ನಮ್ಮ ಊರಿನ ಜನಗಳು ಆಗಲಿ ಅಥವಾ ನಮ್ಮ ಅಣ್ಣ ಆಗಲಿ ಏನಾದರೂ ವ್ಲಾಗ್ ನೋಡ್ತಾ ಇದ್ದರೆ thank you so much ಎಲ್ಲ ಸಪೋರ್ಟ್ಗೂ.
ಇದು ರೆಕಾರ್ಡ್ ಮಾಡಿ ಬೆಡ್ ತರ್ತೀವಿ ಬೇಗ. ಒನ್ನು ಮತ್ತೆ ಪಾಯಿಂಟ್ ಫೈವ್ ಎರಡರಲ್ಲೂ ಮಾಡ್ತಾನೆ ಇರು ಹಂಗಂಗೆ. ಎರಡು ಒಂದೇ. ಚೆನ್ನಾಗಿರೋ ಬೆಡ್ಶೀಟ್ ಕಣಮೆ ಅದು.
ಓಕೆ ಫ್ರೆಂಡ್ಸು, shifting ಕೆಲಸ ಒಂದಾಯಿತು. ಇನ್ನೇನಪ್ಪ ಅಂದರೆ ಚಪ್ರ Grupravesha ಅಷ್ಟೇ ಬಾಕಿ ಇರೋದು. ಆ್ಯಂಡ್ ನೀವು ನೋಡ್ಬೋದು ಈ ಒಂದು ಗ್ಯಾಸ್ ಸ್ಟವ್ ಮಾತ್ರ ನಾವು ಒಳಗಿಡ್ತಾ ಇದ್ದೀವಿ, because ಇದು ಹೊಸದಾಗಿತ್ತಲ್ಲ ಆ್ಯಂಡ್ ಆಚೆ ಹಿಡಿದು ಸ್ವಲ್ಪ ರಿಸ್ಕ್ ಅಂತ ಅನಿಸ್ತು. If in case ಇಲಿ ಗಿಲಿ ಏನಾದರೂ ಇದ್ದರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದ್ಕೊಂಡು ಅದು ಒಂದನ್ನು ಮಾತ್ರ ಒಳಗೆ ತೊಗೊಂಡೋದ್ವಿ. ಸ್ಟಾರ್ಟಿಂಗ್ ಅಂದ್ಕೊಂಡ್ವಿ ಇಲ್ಲ ಅದನ್ನೂ ಬೇಡ ಒಳಗೆ ತೊಗೊಂಡೋಗೋದು, ಎಲ್ಲ ಈಚೆನೇ ಇಡೋಣ ಅಂತ. ಬಟ್ ಆಮೇಲೆ ಸರಿ ಗ್ಯಾಸ್ ಸ್ಟವ್ ಒಂದು ಇರಲಿ ಪರವಾಗಿಲ್ಲ ಅಂದ್ಕೊಂಡು ಅದು ಒಂದೇ ತೊಗೊಂಡೋಗಿದ್ದು ಒಳಗಡೆ.
ನಮ್ಮ ಮನೆಗೆ welcome to me.
ಓ ಮೈ ಗಾಡ್, ಹೆಂಗ್ ಕಾಣಿಸ್ತಿದೆ ಅಂತಂದ್ರೆ ನಿಜವಾಗ್ಲೂ ಒಂಥರ ದೇವಸ್ಥಾನದ ಬಾಗಿಲು ತರಾನೇ ಕಾಣಿಸ್ತಾ ಇದೆ.
ಫ್ರೆಂಡ್ಸ್, ಈ ಒಂದು ವ್ಲಾಗ್ ನಾನು ಆದಷ್ಟು ರಾ ಹಾಗೂ ನ್ಯಾಚುರಲ್ ಆಗಿ ಮಡಗಿದ್ದೀನಿ, because ಇದರಲ್ಲಿ ಎಡಿಟ್ ಮಾಡೋದು ಆ ರೀತಿ ಏನೂ ಇರಲಿಲ್ಲ. ಹೇಗಿದೆ ಅದೇ ರೀತಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆ್ಯಂಡ್ ನನಗೂ ಅದೇ ರೀತಿ ತೋರ್ಸೋಕ್ಕೆ ಇಷ್ಟ. ಜಾಸ್ತಿ ಈ ಥರ ಸ್ಕ್ರಿಪ್ಟೆಡ್ ಆಗಿರಲಿ, ಆಮೇಲೆ ಎಡಿಟಿಂಗಲ್ಲಿ ಜಾಸ್ತಿ ಹಂಗೆ ಹಿಂಗೆ ನಂಗೆ ಅವೆಲ್ಲ ಜಾಸ್ತಿ ಮಾಡೋಕ್ಕೆ ಇಷ್ಟ ಆಗಲ್ಲ ಫ್ರೆಂಡ್ಸ್. ಆ್ಯಂಡ್ ಇನ್ನೊಂದು ತುಂಬ ಚೆನ್ನಾಗಿ ಹೇಳ್ತಾ ಇದ್ದೀರಾ, ಕಾಮೆಂಟ್ ಮಾಡಿ, ಅಕ್ಕ ವ್ಲಾಗ್ಸಲ್ಲಿ ಕೂಡ ಕೇಳ್ತಾ ಇದ್ದೀರಿ ಲಕ್ಷ್ಮಿ ಪ್ರೆಗ್ನೆಂಟಾ ಅಂತ. ಸೊ ನಾನು ಪ್ರೆಗ್ನೆಂಟ್ ಅಲ್ಲ, ಬಟ್ ಏನಪ್ಪ ಅಂದರೆ ಸ್ವಲ್ಪ ವೆಯ್ಟ್ ಲಾಸ್ ಆಗಿದ್ದೀನಿ. ವೆಯ್ಟ್ ಲಾಸ್ ಆಗಿ ಸ್ವಲ್ಪ ಬಾಡಿ ಕರಗಿದೆ, ಓಕೆನಾ? ಬಾಡಿ ಕರಗಿದೆ, ಬಟ್ ಹೊಟ್ಟೆ ಒಂದು ಕರಗ್ತಾ ಇಲ್ಲ. ಸೊ ಹೊಟ್ಟೆ ಹಾಗೇ ಇದೆ. ಅದಕ್ಕೆ ನಿಮ್ಗೆ ಒಂದು ಸ್ವಲ್ಪ ಅದು ಟಮಿ ಸ್ವಲ್ಪ ಬ್ಲೋಟಿಂಗ್ ಥರ ಆಗಿದೆ ಅಲ್ವಾ, ಅದಕ್ಕೆ ನಿಮಗೆ ನಾನು ಪ್ರೆಗ್ನೆಂಟ್ ಥರ ಅನಿಸ್ತಿರ್ಬೋದು, ಬಟ್ ನಾನು ಪ್ರೆಗ್ನೆಂಟ್ ಅಲ್ಲ.
ಅಂದ್ರೆ ಅದೇ ಅಲ್ವಾ, ತುಂಬಾ ಚೆನ್ನಾಗಿದೆ. ಇಲ್ಲ ಕಣೆ, ಇನ್ನು ಈ
ಆ್ಯಂಡ್ ಇಡೀ ಮನೇಲಿ ನಮ್ಮ ಈ ಒಂದು ದೇವ್ರ ಮನೆ ಒಂದು ಸ್ವಲ್ಪ ನಿಮಗೆ ಗ್ರ್ಯಾಂಡ್ ಅನಿಸ್ತಿರ್ಬೋದು. ಲೈಕ್ ಅಂದರೆ ಗ್ರ್ಯಾಂಡ್ ಅನಿಸಿರೋ ನಮಗೊಂದು ಸ್ವಲ್ಪ ಗ್ರ್ಯಾಂಡೇನೆ ಅದು, because ನಮ್ಮ ಅಮ್ಮಂಗೆ ತುಂಬ ಆಸೆ ಇತ್ತು ಮನೆ ಎಷ್ಟೇ ಸಿಂಪಲ್ ಬಂದರೂ ಪರವಾಗಿಲ್ಲ, ದೇವ್ರ ಮನೆ ಒಂದು ಚೆನ್ನಾಗಿ ಮಾಡಿಸ್ಕೋಬೇಕು ಅಂತ. ಸೊ ನಮ್ಮ ಅಮ್ಮನ ಆಸೆ ಪ್ರಕಾರನೇ ದೇವ್ರ ಮನೆ ಚೆನ್ನಾಗಿ ಮಾಡಿಸ್ಕೊಂಡಿದ್ದೀವಿ. ಆ್ಯಂಡ್ ನಿಜವಾಗ್ಲೂ ದೇವ್ರ ಮನೆ ನೋಡ್ಬಿಟ್ಟು ನಮಗೆ ಲಿಟ್ರಲಿ ದೇವ್ರ ದೇವಸ್ಥಾನ ಥರನೇ ಫೀಲ್ ಆಗುತ್ತೆ, ತುಂಬಾ ಖುಷಿ ಆಯಿತು.
ಎಲ್ಲ ಮನೆ ಇದ್ದಂಗೆ ಐತೆ ಡೋರ್, ಅದು ಏನಿದ್ದಿಲ್ಲ.
ಆಗುತ್ತೆ.
ಹಂಗಲ್ಲ, ಧೂಳಾಗುತ್ತೆ ಅಂತ ಹಿಂಗೆ ಕಟ್ಟಿದ್ರು. ಇವಾಗ ಬಿಚ್ತಾ ಇದೀವಿ ಅಂತ ಅಷ್ಟೇ. ಧೂಳು ಧೂಳಿತ್ತಲ್ವಾ, ಪಾಲಿಶ್ ಆಗಿತ್ತಲ್ಲ, ಇದು ಎಲ್ಲ ಕ್ಲೀನ್ ಮಾಡ್ಬೇಕಾದ್ರೆ ಧೂಳು ಕುತ್ಕೊಳ್ಳುತ್ತೆ ಅಂದ್ಬಿಟ್ಟು ಡ್ಯಾಡಿ ಹಂಗೆ ಕಟ್ಟಿತ್ತು ಸೀರೆನ.
ಏನೋ ಒಂದು ಅದು ನಮಗೆ ಸರ್ಪ್ರೈಸ್.
ಆಯ್ತು ಬನ್ನಿ, ಪರವಾಗಿಲ್ಲ
ಇದು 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 ಅವ್ರ ಮೇಲೆ
ಇಲ್ಲ,
ಬನ್ನಿ
ಹೇಳು.
ಹೋಗಲ್ಲ ಎರಡು ದಿವಸ.
ಹೂವು ಹೂವು ಸೀರೆ ಸಖತ್ತಾಗೈತೆ.
ಪೇಂಟ್ರು ಪೇಂಟ್ರ್ ಮೇಲೆ ಹೇಳು.
ಅಲ್ವಾ? ಅದೇ ಒಂಥರ ಡಿಸೈನ್ ಚೆನ್ನಾಗಿ ಕಾಣಿಸ್ತಾ ಐತೆ.
ಫ್ರೆಂಡ್ಸ್, ನೀವು ನೋಟಿಸ್ ಮಾಡಿದ್ರೆ ಡೋರ್ಗೆ ಈ ರೀತಿ ಒಂದು ಬಟ್ಟೆ ಹಾಕಿ ಕವರ್ ಮಾಡಿದ್ದಾರೆ, ಸೊ that polish ಎಲ್ಲ ಮಾಡ್ತಾ ಇರಬೇಕಾದ್ರೆ ಅದು ಧೂಳೆಲ್ಲ ಆಗಬಾರ್ದು ಹಾಗೆ ಹೀಗೆ ಅಂತ ಅಂದ್ಕೊಂಡು. ಆ್ಯಂಡ್ ಅದಾದಮೇಲೆ ಲೈಕ್ ಅಲ್ಲಿ ಮನೆಯವರು ಹೇಳ್ತಾಯಿದ್ರು, ಇವಾಗ ನೀವು ಹೆಣ್ಮಕ್ಳೇ ಸೇರಿಕೊಂಡು ಓಪನ್ ಮಾಡಿ ಅಂತ. ನಿಜ ಏನೋ ಒಂಥರ ಖುಷಿ ಆಗ್ತಾಯಿತ್ತು, ಒಂಥರ ಪ್ರೌಡ್ ಫೀಲಿಂಗ್ ಅಲ್ವಾ, ಅಪ್ಪ ಅಮ್ಮ ಲೈಕ್ ಕಟ್ಸಿರೋ ಮನೆ ಏನೋ ಒಂಥರ ಅದನ್ನ ವರ್ಡ್ಸಲ್ಲಿ ಹೇಳೋಕ್ಕೆ ಆಗಲ್ಲ, ಬಟ್ ನಿಜವಾಗ್ಲೂ ಒಂಥರ ಪ್ರೌಡ್ ಫೀಲಿಂಗ್ ಅಂತಲೇ ಹೇಳ್ಬೋದು. ಎಷ್ಟೇ ಸತಿ ನಾವು thank you ಹೇಳಿದ್ರು ಆ thank ಯುಗೆ ಲೈಕ್ ಆ thank you ಸಾಲಲ್ಲ ಅಂತ ಅನ್ಕೋತೀನಿ. ಎನಿವೇಸ್ ಗೈಸ್, ದೇವ್ರ ಹತ್ರ ಒಂದೇ ಬೇಡ್ಕೋತೀನಿ, ನಮ್ಮ ಅಪ್ಪ ಅಮ್ಮಂಗೆ ಒಳ್ಳೆ ಆರೋಗ್ಯ ಕೊಡಲಿ, ನಮ್ಮ ಅಕ್ಕ ತಂಗಿಗೆ, ನಮ್ಮ ಮಕ್ಳಿಗೆ, ನಮ್ಮ ಯಜಮಾನ್ರಿಗೆ, ಭಾವಾಗೆ ಎಲ್ರಿಗೂ ಒಳ್ಳೆ ಆರೋಗ್ಯ ಕೊಡಲಿ, ನಮ್ಮ ಇಡೀ ಕುಟುಂಬಕ್ಕೆ ಎಲ್ಲೇ ಒಳ್ಳೆ ಆರೋಗ್ಯ ಕೊಡಲಿ ಅಂತ ಬೇಡ್ಕೋತೀನಿ. ಆ್ಯಂಡ್ ಡೋರ್ ಬಗ್ಗೆ ಹೇಳಬೇಕು ಅಂತಂದರೆ ಫಸ್ಟು ತುಂಬ ಡಿಸೈನ್ ನೋಡಿದ್ವಿ ಯಾವ ಡೋರ್ ಕೊಡಬೇಕು ಅಂತ. ಕೊನೆಗೆ ಈ ಒಂದು ಡೋರ್ ಸೆಲೆಕ್ಷನ್ ಆಯಿತು. ಆ್ಯಂಡ್ ಈ ಡೋರ್ ಬಂದು ನಮ್ಮ ಅಪ್ಪನೇ ಸೆಲೆಕ್ಟ್ ಮಾಡಿದ್ದು.
One two three go. ಸೀರೆ ಯಾಕೆ
ಹಿಂಗ್ ತೆಗಿ, ಹಿಂಗ್ ತೆಗಿ. ಚೆನ್ನಾಗಿ ಕಾಣ್ತೈತೆ ಬಾಗ್ಲು,
ಹಾ,
ಸಖತ್ತಾಗಿದೆ.
ಸಖತ್ತಾಗಿದೆ.
ನಮ್ಮ ಮನೆ ಬಾಗ್ಲು ನೋಡಿ ಫ್ರೆಂಡ್ಸ್.
ಇಲ್ಲ,
ಎಲ್ಲಿ ಹ್ಯಾಂಡಲ್ ಎಲ್ಲ ಕಾಣ್ಲಿ.
ಡೋರ್ ಹಾಕ್ಬಿಟ್ಟಾರು ಯಾರಾದ್ರೂ.
ಹ್ಯಾಂಡಲ್ ಏನು ಒಳ್ಳೆ ಇಲ್ಲ ಇಲ್ಲ,
ಹ್ಯಾಂಡಲ್ ನೋಡಿ ಎಷ್ಟು ಚೆನ್ನಾಗಿದೆ.
ಹ್ಯಾಂಡಲ್ ಸಖತ್ತಾಗಿದೆ, ಮಸ್ತಾಗಿದೆ ಹ್ಯಾಂಡಲ್, ತುಂಬಾ ಚೆನ್ನಾಗಿದೆ.
ಎಷ್ಟ್ ಚೆನ್ನಾಗಿ ಗಟ್ಟಿಯಾಗೈತೆ ಅಲ್ವಾ? ಏನು ಅನ್ಬೇಡ.
ಇಲ್ವಲ್ಲ, ಕೀನು ಆಚೆ ಇಲ್ವಲ್ಲ, ಆಚೆ ಐತಾ?
ಟೀ ಇಲ್ಲೇ ಐತೆ.
ಹ್ಮ್
ಬಿದ್ಬಿಟ್ಟ ಕಣವ ಹುಡುಗರು ಓಡಾಡ್ತಾವ, ಬಿದ್ಬಿಟ್ಟವು.
ಬಾರಿ ಕಡೆ ಲಚ್ಚು ನೀನು.
ಈ ಕಡೆ ಬಾರಿ ಲಚ್ಚು.
ಮಮ್ಮಿ, ಏನಿದೆ ಹಿಂಗೆ?
ಹಂಗೆ ಅದ್ಲ ಇನ್ನು.
ಹಾ,
ಅದು ಗರ್ಭ, ಅದು ಮರದ ಗರ್ಭ ಬಂದ್ಬಿಟ್ಟೈತೆ.
ಹೌದಾ?
ಹ್ಮ್ ದೇವ್ರ ಮೇಲೆ ಬಂದ್ಬಿಟ್ಟಿತ್ತು ದೇವ್ರ ಮನೆಗೆ.
ಓ,
ಚೆನ್ನಾಗಿ ಕಾಣಿಸ್ತೈತೆ.
ಬನ್ನಿ ಎಲ್ರು ಹೋಗೋಣ ಒಳಗಡೆ, ಮಾತಾಡೋಣ, ವಿಡಿಯೋ ಮಾಡೋಣ.
ಎಲ್ರು ಹೋಮ್ ಟೂರ್ ಮಾಡೋಣ ಬನ್ನಿ, ಒಂದು ಎಂಟಿ ಹೋಮ್ ಟೂರ್.
ಬಲಗಾಲಿಟ್ಟು ಎಲ್ರು ಒಳಗ್ ಬನ್ನಿ.
ಟೈಮ್ ಆಯ್ತು, ಬನ್ನಿ ಊಟ ಮಾಡಿ. ಹುಡುಗರಿಗೆ ಊಟ ಮಾಡಿಸಿ ಪಾಪ ಅಣ್ಣ ಮನೆ ಕಲ್ಲಿ.
ಬಲಗಾಲಿಟ್ಟು ಬಾರಮ್ಮ ನಮ್ಮ ಮನೆಗೆ ಬಾರಮ್ಮ.
ಕೊಡಿಲೆ. ಬನ್ನಿ ಅಣ್ಣ. ಏ ಬನ್ನಿ ಅಂದಿ ಐದು ನಿಮಿಷ.
ಲಡ್ಡು ಯಾರು ಮನೆ ಇದು? ಲಡ್ಡು ಮನೆ ಇದು.
ಕಳ್ಳ ಕಳ್ಳ ಇವನು. ನಿಂದು ನಮ್ಮ ಮನೆ ಇದು.
ಅಲ್ಲಿ ಮಾತಾಡ್ತಿರೋದು ಏನೋ ಕೇಳಿಸ್ತಾ ಇಲ್ಲ, ಅದಕ್ಕೇ ನಾನು ಈ ರೀತಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸೊ ನಮ್ಮ ದೇವ್ರ ಮನೆ ಬಗ್ಗೆ ಹೇಳಾಯಿತು ಹಾಗೂ ಮೇನ್ ಡೋರ್ ಕೂಡ ತೋರಿಸಿದಾಯಿತು. ಇವಾಗ ಕಿಚನ್ ಬಗ್ಗೆ ಹೇಳೋಣ. ಸೊ ಕಿಚನ್ ಈ ಕಲರ್ ಹೇಗೆ ಬಂತು ಅಂತ ಅಂದರೆ, ನಾವು ಸ್ಟಾರ್ಟಿಂಗು ಪೇಸ್ಟಲ್ ಕಲರ್ನ ಚೂಸ್ ಮಾಡಿದ್ವಿ. ಬಟ್ ಕೊನೆಗೆ ಮಾರ್ಕೆಟ್ ಹೋಗಿ ಅರುಣ್ ನಂದು ಹಾಗೂ ಮಮ್ಮಿ ಈ ಕಲರ್ನ ತಂದರು. ಅಂದರೆ ಅವ್ರು ಅದೇ ಈ ಕಲರ್ ಅಂತ ಅಂದ್ಕೊಂಡು ಕನ್ಫ್ಯೂಸ್ ಆಗಿಬಿಟ್ಟು ಈ ಕಲರ್ ತಂದರು. ಸೊ ನಮಗೆ ಇವಾಗ ಏನಪ್ಪ ಅಂದರೆ ವಾಪಸ್ ಕೊಡೋಕ್ಕೂ ಆಗಲ್ಲ ಮೆಟೀರಿಯಲ್ಸ್, because ಎಲ್ಲ ಕಟ್ ಮಾಡೆಲ್ಲ ಆಯಿತು, ಸರಿ ಆಯಿತು ಇದನ್ನೇ ಹಾಕ್ಸೋಣ, ಬೇರೆ ಆಪ್ಷನ್ ಇಲ್ಲ ಅಂತ ಇದನ್ನೇ ಹಾಕಿದ್ವಿ. ನಮಗೆ ಸ್ವಲ್ಪ ಡೌಟೇ ಇತ್ತು, ಬಟ್ ನಿಜವಾಗ್ಲೂ ಫ್ರೆಂಡ್ಸ್ ಮನೆ ಕಂಪ್ಲೀಟ್ ಆದಮೇಲೆ ಇದ್ರ ಲುಕ್ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತಲೇ ಹೇಳಿ, ಬಹುಶಃ ಅದಕ್ಕೆ ಅಲ್ವಾ ಹೇಳೋದು ಏನೇ ಆದರೂ ಒಳ್ಳೇದಕ್ಕೆ ಆಗೋದು ಅಂತ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ನಾವು ಸ್ಟಾರ್ಟಿಂಗ್ ಆ್ಯಕ್ಚುಲಿ ಇಂಟೀರಿಯರ್ ಡಿಸೈನರ್ ಅಂತ ಹೋಗಿದ್ವಿ, ಬಟ್ ಅದು ಬಂದು ನಮಗೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಯಿತು. ಅದಕ್ಕೇ ಎಲ್ಲ ಇಂಟೀರಿಯರ್ಸು ನಾವು ಕಾರ್ಪೆಂಟರ್ ಅಂತಲೇ ಮಾಡಿಸಿದ್ದು. ಆ್ಯಂಡ್ ಕಿಚನ್ಗೆ ನಾವು ಫ್ರೆಂಡ್ಸ್ ಅಲ್ಲಿ ನೋಡಿದ್ರೆ ಅಲ್ಲ, ಸ್ವಲ್ಪ ಈ ಥರ ಮುಂದಗಡೆ ಹ್ಯಾಂಗಿಂಗ್ ಲೈಟ್ಸ್, ಅಂದರೆ ಅದೊಂದು ಸ್ಲ್ಯಾಬ್ ಇದೆಯಲ್ಲ, ಸ್ಲ್ಯಾಬ್ ಮೇಲೆ ಹ್ಯಾಂಗಿಂಗ್ ಲೈಟ್ಸ್ ಬರಲಿ ಆ ರೀತಿ ಹೇಳಿದ್ವಿ. ಬಟ್ ಕೊನೆಗೆ ಕಾರ್ಪೆಂಟ್ರ್ ಹೇಳಿದ್ರು, ಇಲ್ಲಮ್ಮ ನೀವು ಸ್ಟಾರ್ಟಿಂಗೇ ಹೇಳಬೇಕಿತ್ತು, ಅದು ವೈರಿಂಗ್ ಎಲ್ಲ ಕೊಡಬೇಕಿತ್ತು, ಇವಾಗ ಕೊಡೋಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಅಂತಂದರು. ಮೇ ಬಿ ಕೊಡ್ಬೋದಿತ್ತೇನೋ ನಾವು ಆಮೇಲೂ ಕೂಡ, ಬಟ್ ಏನಪ್ಪ ಅಂದರೆ ಮತ್ತೆ ವೈರಿಂಗ್ ಎಲ್ಲ ಮಾಡೋಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ, ಸರಿ ಆಯಿತು ಬೇಡ ಅಂತ ಅಂದ್ಕೊಂಡು ನಾವು ಅಲ್ಲಿಗೆ ಸ್ಟಾಪ್ ಮಾಡಿದ್ವಿ. ನಮಗೆ ಸ್ಟಾರ್ಟಿಂಗ್ ತುಂಬ ಕನ್ಫ್ಯೂಷನ್ ಇತ್ತು, ಅಯ್ಯೋ ಈ ಕಲರ್ ನಮ್ಮ ಮನೆಗೆ ಮ್ಯಾಚ್ ಆಗುತ್ತಾ, because ನೀವು ನಮ್ಮ ಮನೆ ನೋಡಿದ್ರೆ ಎಲ್ಲ ಆಲ್ ಫುಲ್ ನಮ್ಮ ಇಡೀ ಮನೆಯೇ ಬರೀ ಆಲ್ಮೋಸ್ಟ್ ಬ್ರೌನ್ ಕಲರೇ ನಾವು ಕೊಟ್ಟಿರೋದು. ಈ ಥರ ಬ್ರೌನು, ಬೇಜು ಮತ್ತು ವೈಟು, ಆಫ್ ವೈಟ್ ಇದೇ ಕಲರ್ ಕೊಟ್ಟಿರೋದು. ಇವಾಗ ಆಲ್ ಆಫ್ ಅ ಸಡನ್ ಈ ಒಂದು ಪೇಸ್ಟಲ್ ಕಲರ್ ಮ್ಯಾಚ್ ಆಗುತ್ತೆ ಅಂತ ಕನ್ಫ್ಯೂಷನಲ್ಲಿತ್ತು. ಬಟ್ ಇವಾಗ ನೋಡಿದ್ರೆ ಗೈಸ್ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಹಾಗೆ ಹೇಳ್ದಂಗೆ ಅಲ್ಲ, ಕ್ಯಾಮ್ರಾದಲ್ಲಿ ನೋಡೋಕ್ಕಿಂತ ಜಾಸ್ತಿ ನಾವು ಲೈವಲ್ಲಿ ಹೋಗಿ ನೋಡಿದ್ರೆ ಇನ್ನೂ ತುಂಬ ಚೆನ್ನಾಗಿ ಎದ್ದು ಕಾಣಿಸ್ತಾ ಇದೆ. Thank god ನಾವು ಈ ಕಲರ್ನ ಚೂಸ್ ಮಾಡಿದ್ವಿ ಅಂತ ಇವಾಗ ಅನಿಸ್ತಿದೆ. ಇಲ್ಲಿ ಮಾತ್ರ ನಾವು ಈ ರೀತಿ ಕಲರ್ ಕೊಟ್ಟಿರೋದು. ಆ್ಯಂಡ್ ನೀವು ಮೇಲ್ಗಡೆ ರೂಮಿಗೆ ಬಂದು ನೋಡಿದ್ರಿ ಅಲ್ವಾ, ಅಲ್ಲಿ ಬಂದು ಮಾಮೂಲಿ ಬ್ರೌನ್ ಕಲರ್ ಎಲ್ಲ ಅದೇ ರೀತಿಯೇ ಕೊಟ್ಟಿರೋದು. ಜಾಸ್ತಿ ಏನು ಬೇರೆ ಕಲರ್ಸ್ ಜೊತೆ ನಾವು ಜಾಸ್ತಿ ಆಡಿಲ್ಲ, because ನಮಗೆ ಇಂಟೀರಿಯರ್ಸ್ ಅವ್ರು ಏನು ಸಜೆಸ್ಟ್ ಮಾಡಿದ್ರು ಅಂತ ಅಂದರೆ, ನೀವು ಎಷ್ಟು ಮಲ್ಟಿಪಲ್ ಕಲರ್ಸ್ ಹಾಕ್ತಿರಲ್ವ ಅಷ್ಟು ಒಂಥರ ಮೆಸ್ ಥರ ಕಾಣಿಸುತ್ತೆ. ಅದಕ್ಕೆ ಡೀಸೆಂಟ್ ಕಲರ್ಗೆ ಹೋಗಿ ಮತ್ತು ಕಡಿಮೆ ಕಲರ್ಸ್ನ ಚೂಸ್ ಮಾಡ್ಕೊಳ್ಳಿ, ಆವಾಗ ಸ್ವಲ್ಪ ಎಲಿಗೆಂಟಾಗಿ ಕಾಣಿಸುತ್ತೆ ಅಂತ. ಸೊ ನಾವು ಅದೇ ರೀತಿಯೇ ಮಾಡಿದ್ದು.
ನಾವು ಜಾಸ್ತಿ ಹೋಗಿದೆ ಬ್ರೌನು, ಬೇಜು ಮತ್ತು ಆಫ್ ಆಫ್ ವೈಟ್ ಕಲರು. ಅದು ಬಿಟ್ಟು ನಾವು ಜಾಸ್ತಿ ಕಲರ್ಸಲ್ಲಿ ಆಡಿಲ್ಲ. ಈ ಕಿಚನ್ಗೆ ಒಂದು ಮಾತ್ರ ಯೂನಿಕ್ ಕಲರ್ ಹಾಕ್ಸಿದ್ದು ಅಷ್ಟೇ.
ಹಾಲ್ ಅಂಡ್ ಹಾಲ್ ಮಾತ್ರ ತುಂಬಾ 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 ಸ್ಪೇಷಿಯಸ್ ಆಗಿದೆ. ಮಕ್ಕಳು ಮೊಮ್ಮಕ್ಕಳೆಲ್ಲ ಮೊಮ್ಮಕ್ಕಳು ಬಂದು ಆರಾಮಾಗಿ ಇರ್ಬೋದು, ಊಟ ಮಾಡ್ಬೋದು, ಆಟ ಆಡ್ಬೋದು. ಅಂಡ್ ನಮ್ಮ ಅಪ್ಪ ಅಮ್ಮಂಗೆ ಒಂದು ಆಸೆ ಇತ್ತು, ಆಗ್ಲೇ ತೋರ್ಸಂಗೆ ಮಕ್ಕಳು ಕಾರಲ್ಲಿ ಆಟ ಆಡ್ತಾ ಇದ್ರಲ್ಲ, ಅದೇ ನಮ್ಮ ಅಪ್ಪ ಅಮ್ಮಂಗೆ ಆಸೆ ಇತ್ತು, ಮಕ್ಕಳು ಬಂದು ಕಾರಲ್ಲಿ ಆಟ ಆಡ್ಬೇಕು ಅಂತ. ಅದಕ್ಕೆ ನನ್ನಿಂದ ನಾವು ಗಾಡಿ ಕಾರ್ ತಂದಿದ್ದು, ಇಲ್ಲಿ ಆಟ ಆಡ್ಲಿ, ಓಡಾಡ್ಲಿ, ಊಟ ಮಾಡ್ಲಿ ಅಂತ.
ಲಿಟರಲಿ ಎಷ್ಟು ದೊಡ್ಡ ಹಾಲ್ ಅಂದ್ರೆ ತುಂಬಾನೇ ದೊಡ್ಡ ಹಾಲ್.
Dream dream come true. And so yes mummy ಹೇಳಿ, ಏನ್ ಹೇಳ್ಬೇಕು, ಏನ್ ಇವಾಗ ಇವಾಗ ಮನ್ಸಲ್ಲಿ ಕರೆಂಟ್ ಆಗಿ ಏನ್ ನಡೀತಾ ಇದೆ?
ಏ ಏನಿಲ್ಲ, ಖುಷಿ ಆಯ್ತೈತೆ, ತುಂಬ ಖುಷಿ ಆಯ್ತೈತೆ,
ಹಾ, ಅಷ್ಟೇನಾ?
ಫುಲ್ ಖುಷಿ ಅಷ್ಟೇ.
ಮಕ್ಕಳು ಮೊಮ್ಮಕ್ಕಳು ಸಾಮಾನ್ಗಳು ಆಟ ಆಡೋದು.
ಎಲ್ಲರೂ ಬಂದು ಖುಷಿ ಆಯಿತು. ನಮ್ಮ ಮನೆಯೊಳಗೆ ನಾವು ಬರ್ತಾ ಇದ್ದೀವಿ, ನಮ್ಮ ಮನೆಯೊಳಗೆ ನಾವು ಇರ್ತೀವಿ, ಸಂತೋಷ.
ಫೈನಲಿ ಬರ್ತಾ ಹೊನ್ನಮ್ಮಂಗ್ ಅದೇ ಏನೂ ಹೇಳಿಲ್ಲ ನಾವಂತೂ.
ನಾವು ಎಲ್ಲರೂ thank you ಹೇಳ್ಬಿಟ್ಟು ಬಂದ್ವಿ.
Thank you ನಮ್ಮ ಊರಿನ ದೇವ್ರಿಗೆ thank you ಅಷ್ಟೇ ಹೇಳಿದ್ ಹೊರ್ತು ಏ ನಾನಂತೂ ಏನೂ ಹೇಳಿಲ್ಲ.
ಯಾರು ನಾ ಕೇಳ್ಕೊಂಡು ಇಲ್ಲ, ಬರೀ thank you ಅಂತ ಹೇಳ್ಬಿಟ್ಟು ಬಂದ್ವಿ.
Thank you ಅಷ್ಟೇ ಹೇಳಿದ್ದು. ತುಂಬಾ thank you so much mummy, thank you ನಿನ್ಗೆ, ಡ್ಯಾಡಿಗೆ thank you so much.
Okay, welcome welcome.
ಒಂದು ವರ್ಷ ಒಂದು ವರ್ಷದ ಮೇಲೇನೆ ಆಯ್ತು ಸ್ಟಾರ್ಟ್ ಮಾಡಿ.
ಒಂದೂವರೆ ವರ್ಷ ಆಯಿತು.
ಒಂದೂವರೆ ವರ್ಷ
ನಾವಿಲ್ಲಿ ಒಂದು ಐದು ತಿಂಗಳಿಂದ ಇಲ್ಲೇ ಪರ್ಮನೆಂಟ್ ಆಗಿದ್ವಿ, ಒಂದೂವರೆ ವರ್ಷ ಆಯಿತು ಸ್ಟಾರ್ಟ್ ಮಾಡಿ.
ಇಲ್ಲ ಕಮ್ಮಿ, ಒಂದೂವರೆ ವರ್ಷ.
ಹ್ಞೂ ಮತ್ತೆ ಜೂನ್ಗೆ ಒಂದು ವರ್ಷ, ಆಗಸ್ಟ್ಗೆ, ಶ್ರಾವಣಕ್ಕೆ, September, October, November, December.
ಅಯ್ಯಪ್ಪ, ತುಂಬಾ ಖುಷಿ ಆಗ್ತಾ ಇದೆ. ಫೈನಲಿ ಮನೆ complete ಆಗಿದೆ. ಇನ್ನ ಚಿಕ್ಕ ಪುಟ್ಟ ಕೆಲಸ ಇದೆ. ಸೊ ನಾಳೆ ಒಂದೇ ದಿವಸ ಬಾಕಿ ಇರೋದು, ಎಪಾಕ್ಸಿ ಎಲ್ಲ ಬಾಕಿ ಇದೆ.
ಹ್ಮ್
ಸೊ ನಾಳೆ ಕಂಪ್ಲೀಟ್ ಆಗಿ ಮುಗ್ದೋಗ್ಬಿಡುತ್ತೆ. ನಾಳೆ ಇನ್ನೊಂದ್ಸರಿ ಪೂರ್ತಿ ಕ್ಲೀನ್ ಮಾಡ್ತೀವಿ, ಇನ್ ಡೆಪ್ತ್ ಆಗಿ ಕ್ಲೀನ್ ಆಗಿ.
ಹ್ಮ್
And very excited for Thursday and Friday because ಅವತ್ತಿನ ದಿವಸ ನಮ್ಮ ಮನೆ ಗೃಹ ಪ್ರವೇಶ ಇರುತ್ತೆ. ಒಂಥರ ಗೂಸ್ ಬಂಪ್ಸೇ ಬರ್ತಾ ಇದೆ.
ಹೌದು.
I don't know, ತುಂಬಾ ಒಳ್ಳೆ ಡ್ರೀಮ್ ಕಮ್ ಟ್ರೂ. ನಮ್ಮಮ್ಮ ಅಪ್ಪಂಗಂತೂ ಎಷ್ಟು ಆಲ್ಮೋಸ್ಟ್ ತರ್ಟಿ ಫೈವ್ ಇಯರ್ಸ್ ಇಂದಾನೆ ಕನ್ಸಿತ್ತು ಅವ್ರ ಜೊತೆಗೆ ಮನೆ ಈ ತರ ಮಾಡಬೇಕು, ಕಟ್ಟಬೇಕು ಅಂತ.
ಬಟ್ ನಿಜವಾಗ್ಲೂ ನಮ್ಮ ಅಮ್ಮನ ಅಂದ್ರೆ ಅಪ್ಪ ಅವರಮ್ಮ ಹಾಗೂ ನಮ್ಮ ಅವ್ವ ಅಮ್ಮವರಮ್ಮ ನಮ್ಮ ದೊಡ್ಡಪ್ಪ ತುಂಬಾ ಮಿಸ್ ಮಾಡ್ಕೋತಾ ಇದೀವಿ. ಇದ್ರೆ ತುಂಬಾ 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 ಖುಷಿ ಪಡೋರು.
ನಾನಂತೂ ಯೋಚನೆ ಮಾಡ್ತಾ ಇದ್ದೆ, ಅಂದ್ರೆ ಇವತ್ತು ಫೋಟೋಗೆಲ್ಲ ನಮ್ಮ ಅಜ್ಜಿಗೆ ನಾನು ಹೂವು ಹಾಕ್ತಾ ಇದ್ನಲ್ಲ, ನಾನು ದಿನ ಹೂವು ಇಡ್ತೀನಿ ನಮ್ಮ ಅಜ್ಜಿ ಫೋಟೋಗೆ. ಸೊ ನಾವೇನಾದ್ರು ನಮ್ಮ ಶಾ ನಮ್ಮ ಅಜ್ಜಿ ಹೆಸರು ಶಾರದಮ್ಮ, ಏನಾದ್ರು ಇದ್ದಿದ್ರೆ ಅವ್ರದ್ದಂತೂ ಕನ್ಸಿತ್ತು ಮನೆ ಕಟ್ಟಬೇಕಂತ.
ಹೌದು,
ಲಿಟ್ರಲಿ ಅವರಂತೂ ಡ್ಯಾನ್ಸೇ ಮಾಡಿರೋರು, ಅಷ್ಟು ಅಷ್ಟು ಅವ್ರಿಗೆ ಆಸೆ ಇತ್ತು. ಸೊ I think ಅವ್ರೆಲ್ಲೋ ನೋಡ್ತಾ ಇರ್ತಾರೆ, ತುಂಬಾ ಖುಷಿ ಪಟ್ಟಿರ್ತಾರೆ, ತುಂಬಾ ಹೆಮ್ಮೆ ಇರುತ್ತೆ ಮಮ್ಮಿ ಡ್ಯಾಡಿ ಮೇಲೆ ಅವ್ರು ಕಟ್ಟಿದ್ದಾರೆ ಅಂತ.
ನಿಜ. ಆಕ್ಚುಲಿ ಇವಾಗ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ.
ಹೌದು.
ಸೊ ಮೇಬಿ ನಾವು ರಿಪೀಟ್ ಮಾಡ್ತಾ ಇದೀವಿ ಗೊತ್ತಿಲ್ಲ, ಬಟ್ ಗೈಸ್ ಮಾತೇ ಬರ್ತಾ ಇಲ್ಲ. ನೀವು ತುಂಬಾ ಬ್ಲೆಸಿಂಗ್ಸ್ ಕೊಡ್ತಾ ಇದ್ದೀರಾ, ತುಂಬಾ ಒಳ್ಳೆ ಒಳ್ಳೆ ಕಾಮೆಂಟ್ಸ್ ಆಗ್ತಾ ಇದ್ದೀರಾ. Thank you so much. ನಿಮ್ಮ ಆಶೀರ್ವಾದ ನಮ್ಮ ಅಪ್ಪ ಅಮ್ಮನ ಮೇಲೆ ಸದಾ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಅಷ್ಟೇ ಗೈಸ್. ಸೊ ಈ ಒಂದು ವ್ಲಾಗ್ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ please like, share and subscribe ಮಾಡಿ. ಇನ್ನೇ ನಾಳೆನೇ Grupravesha. ಸೊ ಅಷ್ಟೇ ಗೈಸ್,
ನೆಕ್ಸ್ಟ್ ಯಾರು ಯಾವ ವ್ಲಾಗ್ ಬರುತ್ತೆ ಗೊತ್ತಿಲ್ಲ, ಎಂಟಿ ಹೋಮ್ ಟೂರ್ lachu vlog ಬರುತ್ತೆ, ಅಕ್ಕ ವ್ಲಾಗ್ ಬರುತ್ತೆ ಗೊತ್ತಿಲ್ಲ. ಬಟ್ ಎಂಟಿ ಹೋಮ್ ಹೋಮ್ ಟೂರ್ನ ಮಿಸ್ ಮಾಡಬೇಡಿ, ನಿಮಗೆ ಒಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ ನಮ್ಮ ಮನೆ ಹೇಗೆ ಕಾಣುತ್ತೆ ಅಂತ.
ಅಷ್ಟೇ ಗೈಸ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.
ಲಕ್ಷಿತ್, ಜೋಡೆ ಮುಟ್ಟಬಾರ್ದು ಪ್ಲೀಸ್.
ಟಾಟಾ.